ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬಿ ಸಿ ಹಳ್ಳಿ ದನಗಳ ಜಾತ್ರೆನಲ್ಲಿದ್ದೀವಿ. ಆಕ್ಚುಲಿ ಈಗ ಟೈಮ್ ಮಧ್ಯಾಹ್ನ ಆಗಿದೆ, ಲಂಚ್ ಟೈಮ್ ಆಗಿದೆ. jatre ಅಂದ್ರೇನೆ ಎಲ್ಲ ರೈತರಿಗೂ ಕೂಡ ಮೋಜು ಮಸ್ತಿ. ಆ ರೈತರು ಎಲ್ಲವನ್ನು ಮರೆತು ಜಾತ್ರೆಗಳಿಗೆ ಬಂದ್ರೆ ಒಂದ್ ರೀತಿ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಇರುವಂತಹ ಒಂದ್ ನಾಲ್ಕೈದು ದಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತುಂಬಾ ಖುಷಿ ಖುಷಿಯಾಗಿ ಟೈಮ್ ನ ಸ್ಪೆಂಡ್ ಮಾಡಿ ಹೋಗ್ತಾರೆ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಎಲ್ಲರೂ ಕೂಡ ಫ್ರೆಂಡ್ಸ್ ಗ್ಯಾಂಗು, ಮೈಸೂರು ಪ್ರತಾಪ್ ಅವ್ರ ಆಗಿರ್ಬೋದು ಅಂಡ್ ಕಿರಣ್ ಸರ್ ಆಗಿರ್ಬೋದು, ಮನು ಅವ್ರ ಆಗಿರ್ಬೋದು, ಸೊ ಇವ್ರದೆಲ್ಲ ಒಂದ್ ಗ್ಯಾಂಗು. ಇದ್ರ ಜೊತೆಗೆ ಇಲ್ಲಿ ತಾಳ್ವಾಡಿಯಿಂದ ಕೂಡ ಹುಡುಗರು ಬಂದಿದ್ದಾರೆ. ರೀಸೆಂಟ್ ಆಗಿ ತಾಳ್ವಾಡಿನಲ್ಲಿ ಕೂಡ jatre ಅಲ್ವಾ, ಆ ಸೊ jatre ನಡೀತು, ತುಂಬಾ ಅದ್ದೂರಿಯಾಗಿ ನಡೆದಂತಹ ಒಂದು jatre. ಸೊ ಬನ್ನಿ ಬಿ ಸಿ ಹಳ್ಳಿ ಜಾತ್ರೆಯ ಬಗ್ಗೆ ಆ ಹೇಗಿದೆ ಇಲ್ಲಿನ jatre ಮತ್ತೆ ಇವರ ಒಂದು ಎಂಜಾಯ್ಮೆಂಟ್ಸ್ ಎಲ್ಲ ಹೇಗಿದೆ ಅಂತ ಕೇಳೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಹಾ ಹೇಗಿದೆ ಸರ್ jatre?
ಮೇಡಮ್ ಈ ನಾನು ಈಗ ಎರಡು ಮೂರು ವರ್ಷದಿಂದ ಬರ್ತಾ ಇದೀನಿ.
ಹಾ
ಎರಡು ಮೂರು ವರ್ಷದಿಂದ ಈ ಸರಿ ಅಂತೂ ತುಂಬಾ ಜನ ಆಗ್ಬೋದು, ದನಗಳು ದನಗಳು ಮೇಡಮ್. ಇಲ್ಲಿ ನಮ್ದೇ ಸ್ಟಾಪ್ ಆಗಿತ್ತು ಲಾಸ್ಟ್ ಎಂಡಿಂಗು, ಇಲ್ಲಿಂದ ಅರ್ಧ ಕಿಲೋಮೀಟರ್ ಮುಂದೆ ಹೋಗಿದೆ.
ಹಾ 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 ಹೌದೌದೌದು.
ಆಮೇಲೆ ಈ ಗದ್ದೆವೆಲ್ಲ ಖಾಲಿ ಇತ್ತು, ಈಗ ಏನ್ ಎಲ್ಲ ಫುಲ್ ಆಗಿದೆ, ದನ ಎಲ್ಲ ಫುಲ್ ಆಗಿದೆ, ತುಂಬಾ ದನ ಸೇರಿದೆ ಮೇಡಮ್.
ಹ್ಮ್ ಹಾ ಹಾ
ದನ ಸೇರಿದಾವೆ, ದನಗಳು ತುಂಬಾ ಜನ ಸೇರಿದಾರೆ.
ಹಾ ಓಕೆ, ತುಂಬಾ ಚೆನ್ನಾಗಿ ಸೇರಿದೆ jatre.
ಏ ತುಂಬಾ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಮೇಡಮ್, ಇಂಪ್ರೂವ್ಮೆಂಟ್.
ವರ್ಷದಿಂದ ವರ್ಷಕ್ಕೆ ಜಾತ್ರೆಗಳು ಬೆಳೀತಾ ಇದೆ ಅಂತ ಅನಿಸುತ್ತೆ, ದೊಡ್ಡದಾಗ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹೌದು ಮೇಡಮ್.
ಸೊ ಹೇಗಿದೆ ಸರ್ ಮೋಜು ಮಸ್ತಿ ಎಲ್ಲ ಹೇಗಿದೆ? ಜಾತ್ರೆಗಳಂದ್ರೇನೆ ಒಂಥರ ಎಂಜಾಯ್ಮೆಂಟ್ ಸಿಕ್ಕಾಪಟ್ಟೆ.
ಆ ಹೌದು ಮೇಡಮ್. ಈಗ ಹೆಂಗೆ ಅಂದ್ರೆ ಒಂದೊಂದ್ ಏಜಲ್ಲಿ ಒಬ್ಬರು ಒಂಥರ ದನ ಸಾಕೋರು ಹುಚ್ಚಿರುತ್ತಲ್ಲ ಮೇಡಮ್, ಅವ್ರದೇ ಒಂಥರ ಕ್ರೇಜ್, ಎಲ್ಲ ದನ ನೋಡ್ಬೇಕು, ಈಚೆ ಬಿಡ್ಬೇಕು, ನೋಡ್ಬೇಕು ಅಂತಾರೆ.
ಹಾ ಹಾ ಹ್ಮ್ ಹಾ
ಈಗ ಸ್ವಲ್ಪ ಇನ್ನೊಂದ್ ಬೇರೆ ಇರ್ತದಲ್ಲ, ಅವ್ರ ಎಂಜಾಯ್ಮೆಂಟೇ ಬೇರೆ.
ಹ್ಮ್ ಹ್ಮ್ ಬೇರೆ ಇರುತ್ತೆ.
ಕತ್ತೆ ಟೈಮಲ್ಲಿ ತುಂಬಾ ಚೆನ್ನಾಗಿರ್ತದೆ, ದನಕ್ಕಿಂತ ತುಂಬಾ ಅದೇ ಖುಷಿ.
ಹೌದು. ಹಾ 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 ಹೌದು.
ಅವ್ರ ಜೊತೆ ಕೂತ್ಕೊಂಡು ಮಾತಾಡಕ್ಕಾಗ್ಬೋದು, ಒಂದ್ ಎರಡು ಗಂಟೆ ಮೂರ್ ಗಂಟೆ ಮಾತಾಡ್ತಾ ಕೂತಿರ್ತೀವಿ, ಪಾರ್ಟಿ ಮಾಡೋರ್ ಜೊತೆ ಕೂತ್ಕೊಂಡೆಲ್ಲ ಮಾತಾಡಿ ಎಂಜಾಯ್ ಮಾಡ್ತೀವಿ, ತುಂಬಾ ಖುಷಿ.
ಹಾ ಹಾ
ಈಗ ಹೆಂಗೆ ಅಂದ್ರೆ ಇಷ್ಟೇ ಮೇಡಮ್, ಈ ಸ್ವಲ್ಪ ನಾವು ಬೇಜಾರ್ ಮಾಡ್ಕೊಂಬಿಡಿ ಅಂತಾರೆ ಅಂತ ನಾನು ಎರಡೂನು ಮ್ಯಾನೇಜ್ ಮಾಡ್ತೀನಿ.
ಖುಷಿ ಅನ್ ಹಾ
ರೈತರ ಕುಟುಂಬದಿಂದ ಬಂದಿದ್ದೀನಿ, ಸ್ವಲ್ಪ ಹೊರಗಡೆ ಸ್ವಲ್ಪ ಸುತ್ತಾಡೋದು ಜಾಸ್ತಿ.
ಹಾ
ಈಗ ಅಂದ್ರೆ ನಾವೇನೋ ಟ್ರಿಪ್ ಹೋಗ್ತೀವಿ ಹೊರಗಡೆ ಔಟ್ ಆಫ್ ಕಂಟ್ರಿಗೆ ಒನ್ ವೀಕ್ ಅಲ್ಲ ಮೇಡಮ್.
ಹಾ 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 ಓಕೆ. ಹಾ ಹಾ ಹೌದೌದು.
ನಮ್ ರೈತರು ಎಲ್ಲಿ ಹೋಗ್ತಾರೆ? ಎಲ್ಲೂ ಹೋಗಲ್ಲ. ರೈತರು ಬರೋದೇ ಜಾತ್ರೆಗಳಿಗೆ, ಟ್ರಿಪ್ ಮಾಡಕ್ಕೆ ಅಂತ ಟ್ರಿಪ್ ರೀತಿಲಿ ಇರುತ್ತೆ jatre.
ಹ್ಮ್ ಹೌದೌದು.
ಆ ಎಂಜಾಯ್ಮೆಂಟೇ ಬೇರೆ ಮೇಡಮ್.
ಹಾ ಹಾ ಹಾ
ನೀವು ನೋಡ್ತಾ ಇರೋ ಜನಗಳು ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ಹೋಗ್ತಾರೆ, ಎಷ್ಟ್ ಜನ ಮಾತಾಡಿಸ್ತಾರೆ.
ಹೌದು. ಹಾ
ಇಲ್ಲಿ ಅಡ್ಗೆ ಅವರೇ ಅಡ್ಗೆ ಮಾಡಿ ಊಟ ಮಾಡೋದಾಗ್ಬೋದು, ನೈಟ್ ಮಲಗೋದಾಗ್ಬೋದು, ನೈಟ್ ಟೈಮ್ ಸ್ಪೆಂಡ್ ಮಾಡೋದಾಗ್ಬೋದು, ತುಂಬಾ ಎಂಜಾಯ್ಮೆಂಟ್ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್ ಹಾ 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 ಚೆನ್ನಾಗಿರುತ್ತೆ.
ಹಾ
ಹೌದು, ಅದ್ರಲ್ಲಿ ನಿಮ್ ಟೀಮ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ ಅಂತ ಅನ್ಸುತ್ತೆ. ಎಲ್ಲ ಜಾತ್ರೆಗಳಲ್ಲೂ ನೋಡ್ಕೊಂಡ್
ಎಲ್ಲ ತರ ಮೇಡಮ್
ಅವ್ರು ನಮ್ಮ ಮಂಜಣ್ಣ ಅವರು
ಬರ್ತಾ ಇದೀನಿ.
ಬರ್ಬೇಕು.
ಹಾ
ಬರ್ತಾವ್ರೆ, ಆನ್ the way ಇದಾರೆ ಅವರು. ಚನ್ನಪಟ್ಟಣ ಟೀಮ್ ಬರ್ತಾ ಇದಾರೆ.
ಸೊ ಎಲ್ಲಾ ಜಾತ್ರೆಗಳಲ್ಲೂ ನೋಡಿದೀನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಇವ್ರ ಟೀಮು.
ಇವತ್ತು ಸಂಗೀತ ಕಚೇರಿ ಬೇರೆ ಇದೆ.
ನೈಟ್ ಎಲ್ಲ ಸ್ಪೀಕರ್ ಮೈಕ್ ಎಲ್ಲ ತಗೊಂಡ್ಬರ್ತಾರೆ ಬ್ಲೂಟೂತ್.
ಮೈಕು ಸ್ಪೀಕರ್ ಎಲ್ಲ ತಂದವ್ರೆ.
ನಮ್ ಈಗ ಹೆಂಗೆ ಹೆಚ್ಚು ಕಮ್ಮಿ ಮಂಡ್ಯ ಒಂದ್ ಟೀಮು, ಚನ್ನಪಟ್ಟಣ ಒಂದ್ ಟೀಮ್, ಮೈಸೂರು ಟೀಮ್, ಎಲ್ಲ ಒಂದ್ ಟೀಮ್ ಬರ್ತಾರೆ. ನೈಟ್ ಸಂಡೇ ಬೇರೆ ಆಗಿದೆ, ವೀಕೆಂಡ್ ಎಲ್ಲ ಬರ್ತಾರೆ.
ಓಕೆ ಓಕೆ. ಹಾ
ಅದ್ ಬೇರೆ ಮೇಕೆ ಮರಿ ಬೇರೆ ಕಾಯ್ತಾ ಇದೆ, ಎಲ್ಲ ಕಾಯ್ತಾ ಇದೆ.
ಓ ಸೊ ನೈಟ್ ಹಂಗಾರೆ ಬಾಡೂಟ ಇದೆ.
ಆ ಬಾಡೂಟ ಬೇರೆ. ಆಮೇಲೆ ಹೆಂಗಂದ್ರೆ ಈ ಬಾಡೂಟ ಮತ್ತೆ ಮದ್ಯಪಾನ ತೊಳಗೆ ಹೆಚ್ಚಾಗಿ ಮಾತಾಡ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದು ಖುಷಿನೇ ಬೇರೆ ಮೇಡಮ್.
ಹಾ ಹ್ಮ್ ಹೌದು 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 ಹ್ಮ್
ಎಷ್ಟ್ ಕೊಟ್ರು ಮತ್ತೆ ಸೀರಿಯಸ್ ಬರೋದೇ ಇಲ್ಲ, ತುಂಬಾ ಖುಷಿ ಎಂಜಾಯ್ ಮಾಡ್ತೀವಿ.
ಬರೋದಿಲ್ಲ, ಹೌದು. ಹ್ಮ್
ಆ, ಆಮೇಲೆ ಫ್ಯಾಮಿಲಿಗಳು ನಾವು ಎಲ್ಲ ವಿಡಿಯೋ ಕಾಲ್ ಮಾಡ್ತೀವಿ, ಅವರು ಮಾಡ್ತಾರೆ, ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಮಜಾಣ ಫ್ಯಾಮಿಲಿ ಎಲ್ಲ ವಿಡಿಯೋ ಕಾಲಲ್ಲೂ ಮಾತಾಡ್ಕೊಂಡು ಅವ್ರಿಗೆಲ್ಲ ತೋರ್ಸ್ಕೊಂಡು ನಾವ್ ಎಂಜಾಯ್ ಮಾಡ್ತಾರೆ ತೋರ್ಸ್ಕೊಂಡು ಖುಷಿ ಪಟ್ಕೊಂಡು ಹೋಗ್ತೀವಿ ಮೇಡಮ್.
ಹಾ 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 ಓಕೆ ಹಾ ಹ್ಮ್
ಇರೋದೊಂದು ನಾಲ್ಕೈದು ದಿನ ಇಲ್ಲಿ ಜಾತ್ರೆ ಒಳಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ
ಓಕೆ. ಜಾತ್ರೆಯಲ್ಲಿ ಸೌಕರ್ಯಗಳೆಲ್ಲ ಹೇಗಿದೆ ಸರ್ ಈ ಜಾತ್ರೆ?
ಮೇಡಮ್. ಮಾಡಿದ್ದಾರೆ. ಆಮೇಲೆ ನಮ್ಗೆ ಇದು ಗದ್ದೆ ಬೈಲು, ಗದ್ದೆಯವ್ರಂತೂ ಚಿವಪ್ಪ ಹೆಂಗೆ ಅಂದ್ರೆ ನಮ್ಗೆ ಇಲ್ಲಿ ಪಕ್ಕ ತೊಟ್ಟಿದೆ, ನೀರು ಆಗ್ಬೋದು, ಕರೆಂಟ್ ಏನ್ ತೊಂದ್ರೆ ಇಲ್ಲ.
ಹ್ಮ್ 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 ಹ್ಮ್
ಆ, ಆಮೇಲೆ ಸ್ವಲ್ಪ ಅವರೇ ಬರ್ತಾರೆ, ನಮ್ಗೆ ಗದ್ದೆ ಕೊಟ್ಟಿರೋರೆ, ನಿಮ್ಗೆ ಏನ್ ಅಕ್ಕಿ ಬೇಕಾ, ಏನೋ ಸಾಮಾನ್ ಬೇಕಾ, ಖಾರ ಪುಡಿನೂ ಇಬ್ರು ಕೇಳ್ತಾರೆ ಚಿವಪ್ಪ, ಅಡ್ಗೆ ಏನಾರ್ ಬೇಕಾ ಇಲ್ಲ ಮಾಡ್ಸ್ಕೊಂಡ್ ಕೊಡ್ಲಾ, ಅವ್ರೇ ನಾವೇ ಊಟಕ್ಕೆ ಕರೆದು ಬೇಡಿ ಇಲ್ಲೇ.
ಹ್ಮ್ ಹ್ಮ್ ಹೌದಾ? ಓಕೆ ಓಕೆ ಹಾ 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 ಹ್ಮ್ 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 ಹಾ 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 ಓಕೆ
ಆಮೇಲೆ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಗೊತ್ತಿರೋ ಎಲ್ಲ ಫ್ರೆಂಡ್ಸೇನೆ. ಸ್ವಲ್ಪ ದನಗಳು ಜಾಸ್ತಿ ಆದ್ವು, ಹಂಗಾಗಿ ಎಲ್ಲ ಇಲ್ಲೇ ಮೂರ್ನಾಲ್ಕು ಟೀಮ್ ಮಾಡ್ಕೊಂಡು ಇಲ್ಲೇ ಇದೀವಿ.
ಹಾ ಓಕೆ
ಒಂದೊಂದ್ ಟೈಮ್ ಒಂದ್ ಕಡೆ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದೀವಿ ಮೇಡಮ್.
ಓಕೆ ಹ್ಮ್ ಓಕೆ ಸರ್, ಒಟ್ನಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀರಾ.
ತುಂಬಾ ತುಂಬಾನೇ ಮೇಡಮ್.
ಸೊ ಪ್ರತಾಪ್ ಸರ್ ಅವರ ಒಂದು ಹೋರಿಗಳು ಕೂಡ ಇದೆ, ಆಮೇಲೆ ನಿಮ್ಗೆ ಹೋರಿಗಳನ್ನ ಕೂಡ ತೋರಿಸ್ತಾರೆ. ಸೊ ಮೊದಲಿಗೆ ಅವ್ರ ಫ್ರೆಂಡ್ಸ್ ಎಲ್ಲಾರನ್ನು ಕೂಡ ಮಾತಾಡ್ಸ್ಬಿಡೋಣ.
ಹ್ಮ್.
ಸೊ ನಮ್ಮೊಟ್ಟಿಗೆ ಮನು ಅವರು ಇದ್ದಾರೆ. ಮುಡುಕುತೊರೆ ಜಾತ್ರೆನಲ್ಲಿ ನೋಡಿರ್ತೀರಾ, I mean ಸಿಕ್ಕಾಪಟ್ಟೆ ಇವರು ಡೈಲಾಗ್ ಎಲ್ಲ ವೈರಲ್ ಆಗಿತ್ತು, ಶೇಡ್ಸ್ ಎಲ್ಲ ಹಾಕೊಂಡು ಗಾಗಲ್ಸ್ ಎಲ್ಲ ಹಾಕೊಂಡು ಮೆರವಣಿಗೆಯಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು.
ಹ.
ಏನ್ ಡೈಲಾಗ್ ಅದು?
ನಮ್ಮ ರೈತ ಮಕ್ಕಳಿಗೆ ಹೆಣ್ ಕೊಡಲ್ಲ ಅಂತ ಹೇಳಿದ್ರಲ್ಲ, ಅದೊಂದು ಹೆಣ್ ಮ- ಹೇಳಿದ್ದೆ.
ಹಾ
ಈ ಪೌ <laughs> ಏನಿಲ್ಲ, ಈಗ ರೈತರಿಗೆ ಹೆಣ್ ಕೊಡಲ್ಲ ಅಂತ ಹೇಳ್ತೀರಿ.
ಸರಿ, ಹೇಳಿ ಡೈಲಾಗ್ ಇನ್ನೊಂದ್ಸಲಿ ನಮ್ಮ ವೀಕ್ಷಕರಿಗೋಸ್ಕರ. ಹಾ
ಈಗ ಒಂದ್ ಜೊತೆ ಈಗ ಎರಡ್ ಜೊತೆ ಎತ್ತನ್ನ ನಾವು ಸಾಕ್ತಿವಿ ಅಂತಂದ್ರೆ ಅವನ್ನ ಒಂದು ಕಮಿಟಿಗೆ ಬಿಡ್ಬೇಕಾದ್ರೇನೆ, ಒಂದ್ ಜಾತ್ರೆಗೆ ತರ್ಬೇಕಾದ್ರೇನೆ ಅವಕ್ಕೆ ಪೌಡ್ರು ಸ್ನೋ ಅಂತಾನೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ.
ಹಾ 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 ಹ್ಮ್
ಅಂತ ಹೆಣ್ಮಕ್ಳಿಗೆ ಸಾಕಕ್ಕಾಗಲ್ವಾ ಅಂದ ಅದೊಂದ್ ಕ ಇದ್ ಹೇಳಿದ್ದೆ.
ಹ್ಮ್ ಹ್ಮ್ ಹೆಂಗ ಅನಿಸ್ತಾ ಇದೆ ವೈರಲ್ ಆಗಿದ್ದಕ್ಕೆ?
ಅದು ತುಂಬಾ ವೈರಲ್ ಆಯ್ತು, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು.
ಖುಷಿ ಆಯ್ತಾ?
ಅಂದ್ರೆ ಅದು ಖುಷಿ ಆಗೋಕ್ಕಿಂತ ಅದು ಪ್ರತಿಕ್ರಿಯೆಗೆ ಬರ್ಬೇಕು ಅಂದ್ ಬರೀ ನಾವ್ ಹೇಳ್ಬಿಡೋದ್ ದೊಡ್ಡದಲ್ಲ, ಅದು ಪ್ರತಿಕ್ರಿಯೆಗೆ ಬರ್ಬೇಕು, ರೆಸ್ಪಾನ್ಸ್ ಬರ್ಬೇಕು.
ಹಾ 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 ಓಕೆ ಓಕೆ ರೆಸ್ಪಾನ್ಸ್ ಮಾಡ್ಬೇಕು.
ಅಂದ್ರೆ ರೈತರ ಮಕ್ಳಿಗೆ ಹೆಂಗ್ ಕೊಟ್ಟ ಆದಾಗ ಅದಕ್ಕೆ ಒಂದು ಬೆಲೆ ಇರ್ತದೆ.
ಹ್ಮ್ ಹಾ
ನಾವ್ ಮಾತಾಡಿರೋದಕ್ಕೂ ಅದಕ್ಕೊಂದು ತೃಪ್ತಿ ಸಿಗ್ಬೇಕಾದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಮುಂದೆ ಬಂದು ರೈತರು ಮದುವೆ ಆದಾಗ ತೃಪ್ತಿ ಸಿಗುತ್ತೆ ಅಲ್ಲಣ್ಣ?
ಹ್ಮ್ ಓಕೆ ಓಕೆ
ಆಮೇಲೆ ಮೇಡಮ್ ಹೆಂಗೆ ಅಂದ್ರೆ
ಹ್ಮ್
ಹಾ
ಈ ಎಕ್ಸಾಂಪಲ್ ನಾವು ರೈತರ ಮಕ್ಳು ದನ ಸಾಕ್ತಾರೆ ನೋಡ್ರಿ, ಸಾಫ್ಟ್ವೇರ್ ಕಡಿಮೆ ಖರ್ಚು
ಹ್ಮ್ ಹ್ಮ್ ಹ್ಮ್
ಹ್ಮ್
ಮಾಡಲ್ಲ ನಾವು, ಜಾಸ್ತಿನೇ ಖರ್ಚು ಮಾಡ್ತೀವಿ.
ಹೌದು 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 ಹ್ಮ್ ಹ್ಮ್ ಹಾ
ನಿಮ್ಗೆ ಗೊತ್ತಿದ್ದಂಗೆ ಒಂದ್ ಜೊತೆ ಊರಿಗೆ ತಿಂಡಿ ಎಷ್ಟು ಬೇಕು, ಅದಕ್ಕೆ ಹಾಕ ನಾವು ಏನೇನು ವೆರೈಟಿ ಹಾಕ್ತೀವಲ್ಲ ಮೇಡಮ್, ನಾವು ಪ್ರತಿ ಒಂದ್ ಕಾಳು ಒಂದ್ ಎಂಟರಿಂದ ಹತ್ತು ತರ ಕಾಳು ಹಾಕ್ತಿವಿ ಆಯ್ತಾ ಮೇಡಮ್.
ಹಾ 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 ಹೌದೌದೌದು ಹಾ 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 ಹ್ಮ್
ರವೆ ಬೂಸ ಆಗ್ಬೋದು, ಎಲೆ ಬೂಸ ಆಗ್ಬೋದು, ಆಮೇಲೆ ಕೆಲವರು ಬೆಣ್ಣೆನೂ ಹಾಕ್ತಾರೆ, ಹಾಲು ಹಾಕ್ತಾರೆ, ಎಲ್ಲಾ ತರ ಹಾಕಿದ್ರೆ ದನ ಒಳ್ಳೆ ಬಣ್ಣ ಮಾಂಸ ಬರೋ.
ಹ್ಮ್ ಹೌದು ಹ್ಮ್ ಹ್ಮ್ ಹೌದು ಹ್ಮ್
ಸುಮ್ ಸುಮ್ನೆ ಹೇಳಿದ್ರೆ ಅದಂತೂ ಬರಲ್ಲ ಆಯ್ತಾ ಮೇಡಮ್. ಆಮೇಲೆ ನಾವ್ ಹೇಳಿದ್ವಲ್ಲ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಆಗ್ಬೋದು ಏ ಮೇಡಮ್.
ಹಾ ಹಾ
ಇಲ್ಲಿ ನಾವು ಕಮಿಟಿ ಬಿಡ್ಬೇಕಾರೆ ಪ್ರತಿಯೊಂದು ಹಗ್ಗ ಇಂದ ಹಿಡ್ದು ಕೊಂಗಾಕ ಅನ್ಸೊಂದ್ ಹಿಡ್ದು ಎಲ್ಲ ಬೆಳ್ಳಿದಾಗ್ಬೋದು, ಅಂತ್ರ ಆಗ್ಬೋದು, ಹಗ್ಗ ಎಲ್ಲ ಹೊಸದ್ ಮಾಡಿ ಅದು ಪೌಡರ್ ಹಾಕಿ ಪರ್ಫ್ಯೂಮ್ ಕೂಡ ಹೊಡೆದಿ ಕಳಿಸ್ತಾರೆ ಆಯ್ತಾ ಮೇಡಮ್.
ಹ್ಮ್ ಹಾ ಹಾ ಓಕೆ ಹಾ ಹಾ
ಇನ್ ಮದ್ವೆ ಆದ್ರೆ ಹೆಂಡ್ತಿ ಬಿಡ್ತಾರ ಮೇಡಮ್, ಆ ಅವ್ರು
ಅದನ್ನ
ಚೆನ್ನಾಗಿ ನೋಡ್ಕೊಂಡು.
ಇನ್ನೂ ಚೆನ್ನಾಗಿ ನೋಡ್ಕೋತಾರೆ.
ತಿಳ್ಕೊಬೇಕು ಅವ್ರು, ಅದನ್ನ ತಿಳ್ಕೊಂಡು
ಹಾ ಹಾ ಹಾ
ಆಕ್ಚುಲಿ ಕಾಜಲ್ ಕೂಡ ಹಾಕ್ತೀವಿ ನಾವು ಅದನ್ನ.
ಮುಂದೆ ಬರ್ಬೇಕು, ಕೊಡ್ಬೇಕು
ಹಾ.
ನೀವು ಏನ್ ಹೆಣ್ಮಕ್ಳು ಯೂಸ್ ಮಾಡೋದನ್ನ ನಾವು ದನಿಗೆ ಯೂಸ್ ಮಾಡ್ತೀವಿ. ಇನ್ ಹೆಣ್ಮಕ್ಳು ಕೊಡ್ಸಲ್ವಾ?
ಓಕೆ ಓಕೆ ಸರಿ, ಅದಕ್ಕೆ.
ಅದನ್ನ ಯೋಚನೆ
ಈ ಮುಖಾಂತರ ನಿಮ್ ಮುಖಾಂತರ ಹೇಳದಂಗೆನೆ ರೈತರ ಮಕ್ಳು ಯಾರು ಕಡಿಮೆ ಇಲ್ಲ.
ಹಾ ಹಾ ಹಾ.
ದಯವಿಟ್ಟು ಹೆಣ್ಮಕ್ಳು, ರೈತರ ಮಕ್ಳು ಹೆಣ್ ಕೊಡಿ, ಅವ್ರು ಇನ್ನೂ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ದನ ದನನೇ ಚೆನ್ನಾಗಿ ನೋಡ್ಕೊಂಡ್ಮೇಲೆ ಮಕ್ಳು ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಳಲ್ವಾ?
ಹ್ಮ್ ಹ್ಮ್.
ಇದು ನಿಮ್ ಮುಖಾಂತರ ಮೇಡಮ್ ಹೆಣ್ಮಕ್ಳಿಗೆ ಏನೋ ರೈತರ ಮಕ್ಳು ಹೆಣ್ ಕೊಡಕ್ಕೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಪುಟ್ಟಣ್ಣಯ್ಯ ಅವರು ಮೇಡಮ್ ಒಂದು ಐದು ವರ್ಷದಿಂದನೇ ಹೇಳಿದ್ರು, ಐದಲ್ಲ ಐದಾರು
ಹಾ,
ಹೌದು,
ವರ್ಷದಿಂದನೇ, ಯಾರು ಎತ್ತುಗಳನ್ನ ಚೆನ್ನಾಗ್ ಸಾಕ್ತಾರೆ ಅವರು ಅವ್ರ ಹೆಂಡತಿ ಮಕ್ಳನ್ನ ಭಾರಿ
ಹೌದೌದು,
ಕೆಲ್ಸ.
ಚೆನ್ನಾಗ್ ಸಾಕ್ತಾರೆ ಅಂತ.
ಚೆನ್ನಾಗಿ ಸಾಕ್ತಾರೆ ಅಂತ. ಹೌದು,
ಹೌದು.
ಅವ್ರ ಅಮ್ಮನ್ನು ಅವ್ರ ಅಮ್ಮನ್ನು ಹೆಂಡ್ತಿ ಚೆನ್ನಾಗಿ ಹಾಕ್ತೀರಾ
ಅದು ನಿಜ ಅಂತಾನೆ.
ಹ್ಮ್
ಬಿಡ್ರಿ ಅಂತ.
ಹಾ.
ಇವತ್ ಎತ್ ಸಾಕ್ತಾವ್ರೆ, ಇನ್ನು ಹೆಂಡ್ತಿ ಮಕ್ಳು ಸಾಕಕ್ ಇನ್ನು ಹೆಂಡ್ತಿಗಳು ಸಿಗ್ತಾ ಇಲ್ಲ ಅಷ್ಟ.
ಸೊ ಹಂಗಾದ್ರೆ ನೀವು ಹುಡುಕ್ತಾ ಇದ್ದೀರಾ ನಿಮ್ಮ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನಂದಾಗಿದೆ ಮೇಡಮ್, ನಂದಾಗಿದೆ, ನಮ್ ಲವ್ ಮ್ಯಾರೇಜ್ ನಂದಾಗಿದೆ, ನಂದಾಗಿದೆ, ಪಾಪನೂ ಇದೆ
ಓಕೆ. ಹೆಂಗಿತ್ತು ಮುಡುಕುತೊರೆ ಜಾತ್ರೆ?
ಮೇಡಮ್. ತುಂಬಾ ಖುಷಿ ಆಯ್ತು. ಅದು ಮುಡುಕ್ತಾರೆ, ಇನ್ನು ಇಂಪ್ರೂವ್ಮೆಂಟ್ ಆಗ್ಬೇಕು ಸದ್ಯಕ್ಕೆ ಈಗ ಅನಿವಾರ್ಯ ಇಲ್ಲ.
ಹ್ಮ್. ಸೊ ನೀವೆಲ್ಲ ಸೇರ್ಕೊಂಡು ಇಂಪ್ರೂವ್ಮೆಂಟ್ ಮಾಡ್ಬೇಕು ಆಕ್ಚುಲಿ.
ಖಂಡಿತ ಮೇಡಮ್, ಖಂಡಿತ ನಮ್ ಕೈಲಾದಷ್ಟು ನಾವು ಮಾಡ್ತೀವಿ.
ಹ್ಮ್
ಅದು ನಮ್ಮ ಮನೆ ಮನೆ ಜಾತ್ರೆ, ಹೋಮ್ ಟೌನ್ ಜಾತ್ರೆ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಬಹಳ ಖುಷಿ. ಅದರಿಂದ ಎಲ್ಲಾ ಜಾತ್ರೆನೂ ಮಾಡ್ತಾ ಇದೀವಿ. ಅಂದ್ರೆ ಅತಿ ಹೆಚ್ಚಾಗಿ ಮುಡುಕ್ತಾರೆ ಮಾಡ್ತೀವಿ, ಮುಡುಕ್ತಾರೆ ಚೆನ್ನಾಗ್ ಮಾಡ್ಬೇಕು, ನಮ್ ಜಾತ್ರೆ ಉಳಿಸ್ಬೇಕು ಅನ್ನೋದೊಂದ್ರಿಂದ ಮಾಡ್ತೀವಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಮತ್ತೆ ನೀವು ವಿ ರವಿಚಂದ್ರನ್ ಸರ್ ಅವ್ರ ಫ್ಯಾನಾ?
ನಮ್ ಮೇಡಮ್ ಅಪ್ಟ ಫ್ಯಾನ್ ಮೇಡಮ್, ನಮ್ಮ ರವಿಚಂದ್ರನ್ ಅವ್ರ ಅಪ್ಟ ಫ್ಯಾನು
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ, ಸಿ ಹಳ್ಳಿ ಜಾತ್ರೆ ಬಗ್ಗೆ?
ಮೇಡಮ್. ಈ ಸಿಹಳ್ಳಿ ಜಾತ್ರೆ ಬಗ್ಗೆ ಇದು ನಮ್ಮ ಬೇರೆಯವರಿಂದ ನಾನು ಕೇಳ್ಪಡ್ತಾ ಇದ್ದೆ, ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಹ್ಮ್.
ಈ ತಾಯಿ ಮಹಿಮೆ ಬಹಳ ಬಹಳ ಗೌರವದಂತ.
ಓಕೆ.
ಅದರಿಂದ ನಾವು ಇದಕ್ಕೇನಾದ್ರು ಎತ್ತು ಹಾಕ್ಬಿಡ್ತೀವಿ ಅಂತ ಬಾಯಿ ಕಡಿಸ್ಬಿಟ್ಟು ಎತ್ತು ಅನಿವಾರ್ಯ ಕಾರಣದಿಂದ ಹಾಕ್ತೆ ಹೋದ್ರೆ ತುಂಬಾ ತೊಂದರೆಗಳು ಉಂಟಾಗುತ್ತೆ ಅಂತ ಕೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು ಹರಕೆ ತಗೊಂಡ್ಮೇಲೆ ಅದು ಬಂದು ಏನಾರು ಆಗ್ಲಿ, ಒಂದ್ ಜೊತೆನೋ ಎರಡ್ ಜೊತೆನೋ ಇಲ್ಲ ಕೊನೆ ಪಕ್ಷ ಒಂದ್ ಒಂಟಿನಾರು ತಗೊಬಂದು ಪೂಜೆ ಮಾಡಿಸ್ಬಿಟ್ಟು ಎರಡ್ ದಿನ ಇದ್ದು ಹೋಗ್ತೀವಿ ಮೇಡಮ್.
ಹ್ಮ್. ಓಕೆ.
ಹ್ಮ್.
ಹ್ಮ್. ಸೊ ಒಟ್ಟಾಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಟ್ಟಾಗಿ ಹಾಕಿದ್ದೀರಾ?
ಎಲ್ಲ ಮೇಡಮ್, ಎಲ್ಲ ಫ್ರೆಂಡ್ಸ್. ಅಯ್ಯೋ, ಯಾಕಂದ್ರೆ ಈಗ ಒಂದೊಂದು ಹೇಳ್ತೀನಿ, ಈಗ ನಾವ್ ಎಲ್ಲೆಲ್ಲೋ ಫ್ರೆಂಡ್ಸ್ ಎಲ್ಲೆಲ್ಲೋ ಇರ್ತೀವಿ.
ಹ್ಮ್
ಈಗ ಅಣ್ಣ ಮಂಡ್ಯದಲ್ಲಿ ಇರ್ತಾರೆ, ಅಮ್ಮ ಅಣ್ಣ ಮೈಸೂರಲ್ಲಿ ಇರ್ತಾರೆ, ಇವ್ರು ಒಬ್ರು ಎಲ್ಲೋ ತುರುವೇಕೆರೆಯಲ್ಲಿ ಇರ್ತಾರೆ.
ಹ್ಮ್.
ಈ ಜಾತ್ರೆ ಅಂತಂದ್ರೆ ಎಲ್ಲ ಒಗ್ಗೂಡ್ಸ್ಬಿಡ್ತದೆ. ಇದು ಮೇಯ್ನ್, ಇದೊಂದು ನಮ್ಗೆ ಏನು ಮೇಯ್ನ್ ಇದಂದ್ರೆ ಬಾಂಡಿಂಗ್ ಅಂದ್ರೆ ಎಲ್ಲರೂ ಬಂದು ಒಟ್ಟಿಗೆ ಸೇರ್ಬಿಡ್ತೀವಿ, ಒಂದ್ ಎರಡ್ ದಿನ ಎಂಜಾಯ್ ಮಾಡ್ತೀವಿ.
ಹೌದೌದೌದು. ಬಾಂಡಿಂಗ್. ಹಾ ಹಾ ಹಾ.
ಈಗ ಎಲ್ಲೋ ಈಗ ಒಂದೇ ದಿನ ಹೋಗಿ ಇವ್ರು ಮಂಡ್ಯಗೆ ಹೋಗಕ್ಕಾಗಲ್ಲ, ಮೈಸೂರ್ಗೆ ಹೋಗಕ್ಕಾಗಲ್ಲ, ಏನೇನೋ ಅನಿವಾರ್ಯ ಕೆಲ್ಸಗಳಿರ್ತವೆ.
ಹ್ಮ್ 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 ಹ್ಮ್
ಎಲ್ಲ ಒಟ್ಟಿಗೆ ಜಾತ್ರೆ ಅಂತಂದ್ರೆ ಎಲ್ಲರೂ ಒಂದ್ ಒಟ್ಟಿಗೆ ಸೇರಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಮ್. ಓಕೆ ಸರ್, ಹೇಗಿದೆ ಸರ್ ಜಾತ್ರೆ?
ಮೇಡಮ್, ಜಾತ್ರೆ ತುಂಬಾ ಚೆನ್ನಾಗಿದೆ.
ಹ್ಮ್.
ಈ ಜಾತ್ರೆಗೆ ನಾನು ಸ್ಟಾರ್ಟಿಂಗ್ ಡೇ ಇದಕ್ಕ ಜಾತ್ರೆ ಶುರು ಆಯ್ತಲ್ಲ, ಇಪ್ಪತ್ತು ವರ್ಷನೋ ಇಪ್ಪತ್ತೊಂದು ವರ್ಷನೋ ಆಗಿದೆ.
ಹಾ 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 ಹಾ.
ಅವತ್ತಿಂದ ಇವತ್ತು ತನಕನೂ ಈ ಜಾತ್ರೆಗೆ ಬರ್ತಾನೆ ಇದೀನಿ ಮೇಡಮ್.
ಬರ್ತಿದ್ದೀರಾ? ಹ್ಮ್
ಫಸ್ಟ್ ವರ್ಷ ಈ ಜಾತ್ರೆಲಿ ಈ ಸೇರಿದಾಗ ಇಷ್ಟು ದೊಡ್ಡ ಜಾತ್ರೆ ಏನಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನೀವು ಬಂದ್ರಲ್ಲ, ಅಲ್ಲೊಂದು ಇಪ್ಪತ್ ಇಪ್ಪತ್ತೈದು ಜೊತೆ ಸ್ಟಾರ್ಟಿಂಗು ಚಿನ್ನ ಕೊಟ್ರು.
ಹ್ಮ್ ಹ್ಮ್. ಹೌದೌದು. ಹ್ಮ್ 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 ಹ್ಮ್.
ಅಂದ್ರೆ ಫಸ್ಟ್ ಪ್ಲೇಸ್ ಐದು ಗ್ರಾಮು, ಸೆಕೆಂಡ್ ಪ್ಲೇಸ್ ನಾಲ್ಕು, ಮೂರು ಈ ತರ ಕೊಟ್ರು.
ಓಕೆ.
ಮೂರೇ ಜೊತೆ ಕೊಡ್ತಿದ್ರು.
ಹ್ಮ್.
ಅಲ್ಲಾಗದೆ ಹೋದ್ರಲ್ಲಿ ಫಸ್ಟ್ ಪ್ಲೇಸ್ ನಾವೇ ಮಾಡಿದ್ದಿಲ್ಲಿ. ಆ ಸ್ಟಾರ್ಟಿಂಗ್ ಇದ್ರಲ್ಲಿ ನಮ್ಗೆ ನಾವೇ ಇದು.
ಹಾ ಹಾ ಹಾ. ಓಕೆ. ಹಾ.
ಅಂದ್ರೆ ನಾನು ನನಗ್ ಬುದ್ಧಿ ಕಂಡಂಗೆ ಮೇಡಮ್, ಈ ಜಾತ್ರೆ ಇಂಪ್ರೂವ್ಮೆಂಟ್ ಆಯ್ತಲ್ಲ, ಎಷ್ಟು ಬೇಗ ಇಂಪ್ರೂವ್ಮೆಂಟ್ ಆಯ್ತು ಅಂದ್ರೆ ಈ ಜಾತ್ರೆ ಎಲ್ಲ ಜನಗಳ ಬಾಯಲ್ಲಿ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಆ ದೇವ್ರ ಇಲ್ಲಿ ಇವಾಗ ಬೇಬಿಗೆ ಹೋದ್ರೆ ಆ, ಎಲ್ಲ ಪ್ರೈಸು ಇದಕ್ಕೇನೆ ಕಾಂಪೀಟ್ ಮಾಡಕ್ ಬರ್ತಾರೆ.
ಸಿಹಳ್ಳಿ ಜಾತ್ರೆ ಶಕ್ತಿ ದೇವರ. ಹಾ, ಹೌದೌದು, ದೇವರ ಮಹಿಮೆ.
ಇಲ್ಲಿ ನೋಡಿ ನಮ್ಮ ಕೆಲ್ಸ ಕೆಲ್ಸ ಮಾಡೋ ಎತ್ತುಗಳು ಅಟ್ಲೀಸ್ಟ್ ಪೂಜೆನಾರ ಬಂದ್ ಮಾಡಿಸ್ಕೊಂಡು ಹೋಯ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಹೌದೌದು.
ಈಗ ಅವು ಜಯರಮಣ ಮಸಾಲೆ ಜಯರಮಣ ಅವ್ರ ಹತ್ರ ತಗೊಂಡವ್ರಲ್ಲ, ಅವರು ಈ ವ್ಯಾಪಾರ ಕೂತ್ಕೋಬೇಕಾರೆ ಇದೇ ತಾಯಿ ನೆನ್ಸ್ಕೊಂಡು ಕೂತ್ಕೊಂಡಿದ್ದಂತೆ, ನಾ ಹಿಂಗ್ ಏನಾರ ಒಳ್ಳೇದಾದ್ರೆ ನಾನು ಬಂದು ನಿನ್ ಜಾತ್ರೆಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಯ್ತೀನಿ ಅಂತ.
ಹಾ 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 ಹ್ಮ್ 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 ಹೌದು. ಹಾ,
ಸೊ ಆ ಹರಕೆ ತೀರ್ಸಕ್ಕೆ ಅವರು ಇಲ್ಲಿಗೆ ದನ ಹಾಕ ಬಂದವ್ರೆ.
ಹಾಕೊಂಬಂದು.
ಅವರು ಬೆಂಗಳೂರು ಕೆ ಆರ್ ಪುರಂ ಇಂದ ಆಚೆ ಇರೋದು, ಅವರು ಇದಕ್ಕೆ ಬಂದಿದ್ದಾರೆ.
ಹೌದೌದು. ಹ್ಮ್
ಆಮೇಲೆ ಈ ತಾಯಿಗೆ ಯಾರ ಏನಾರ ಮನ್ಸಲ್ಲಿ ಅನ್ಸ್ ಅನ್ಕೋಬಿಟ್ರೆ ಅದ್ ನೆರವೇರಿಸ್ಲೇಬೇಕು ಮೇಡಮ್.
ಹ್ಮ್ ಓಕೆ. ಹಾ, ಹರಕೆ ಕಟ್ಕೊಂಡು.
ಅಷ್ಟು ಪವಾಡ, ಅಷ್ಟು ಪವಾಡ ಇಲ್ಲಿ.
ಹಾ ಹಾ, ಇಲ್ಲಾಂದ್ರೆ ಏನೋ ತೊಂದರೆಗಳಾಗುತ್ತೆ.
ಆ, ಇಲ್ಲ ತೊಂದರೆಗಳಾಗುತ್ತೆ.
ಹ್ಮ್
ಆಮೇಲೆ ಬೇರೆ ಜಾತ್ರೆಯಲ್ಲಿ ನೋಡಿ ನೀವು ಬೇಕಾದ್ರೆ ಕಮಿಟಿ ಆಗಿ ದಿವಸ ಅಬ್ಸರ್ವ್ ಮಾಡಿ, ಪ್ರೈಸ್ ಕೊಡೋ ದಿವಸ ಜಗಳ ಗಿಗಳಗಳೆಲ್ಲ ಆಯ್ತವೆ.
ಹ್ಮ್ ಹ್ಮ್
ಸರ್ವೇ ಸಾಮಾನ್ಯ ಒಳ್ಳೆ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರಲ್ಲ ಅಂತ ಈ ಸಲ ಬೇಬಿದಾಗಿದೆಯಲ್ಲ ಆತರ.
ಹೌದೌದೌದು. ಹ್ಮ್
ಬಟ್ ಅದೇ ಈ ಜಾತ್ರೆ ಬಗ್ಗೆ ಯಾರು ಮಾತಾಡಲ್ಲ ಮೇಡಮ್.
ಹ್ಮ್ ಹೌದು.
ನನಗ್ ಮೋಸ ಆಯ್ತು, ನನಗ್ ಬಿಡ್ತು, ನನ್ಗೆ ಅದಾಯ್ತು ಇದಾಯ್ತು ಅಂತ ಯಾರೂ ಮಾತಾಡಲ್ಲ.
ಹ್ಮ್ ಹೌದು.
ಇಲ್ಲೇನು ಅವ್ರು ಏನ್ ಕೊಡ್ತಾರೆ ಅದನ್ನ ಈಸ್ಕೊಂಡು ಹೋಗ್ತಾರೆ ಮೇಡಮ್.
ಬೇಬಿ ಜಾತ್ರೆಯಲ್ಲಿ ನಡೆದಂತ ಕಮಿಟಿ ಬಗ್ಗೆ ಸ್ವಲ್ಪ ಅಸಮಾಧಾನಗಳಿದೆ, ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಮೇಡಮ್ ಇವಾಗ ಹೆಂಗೆ ಈಗ ಅಸ ಈಗ ಕೊಟ್ಟಿರೋರು ಏನಂತಾರೆ, ನನ್ನ ಎತ್ತು ಒಳ್ಳೆವು ಕೊಟ್ಟು ಅಂತಾರೆ.
ಹ್ಮ್ ಅಲ್ಲ, ಕೊಟ್ಟಿರೋ ತೀರ್ಮಾನಗಳು ಕರೆಕ್ಟ್ ಅಂತ ಹೇಳ್ತೀರಾ?
ಕೊಡದೇ ಇದ್ದವ್ರು ಏನಂತಾರೆ, ಇಲ್ಲ ಕೆಲವುದು ಲೋಪದೋಷ ಆಗಿದೆ.
ಹ್ಮ್
ಕೆಲವು ಎಲ್ಲ ಒಂದಷ್ಟು ಕ್ಯಾಟಗರಿಗಳಲ್ಲಿ ಒಳ್ಳೊಳ್ಳೆ ಎತ್ತಿಗೆ ಬಹುಮಾನ ಮಿಸ್ ಆಗಿದೆ, ಅದು ಎಲ್ಲ ದನ ಕಟ್ಟೋರ್ಗೆ ಗೊತ್ತಿದೆ. ಬಟ್ ಏನ್ ಮಾಡ ಈ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಲಾಸ್ಟ್ ಇವಾಗ ಒಂದ್ ಐದಾರು ವರ್ಷದ ಹಿಂದೆ ಬರ್ತಿದ್ದು ಡಾಕ್ಟರ್ ದೊಡ್ಡ ಎತ್ತುಗಳಿಗೆ ಆ ಜಾತಿ ಕುಲದಲ್ಲಿ ಇರೋ ಎತ್ತಿಗೆ ಪ್ರೈಸ್ ಮಾಡ್ತಿದ್ರು.
ಹ್ಮ್
ಈಗ ಅವರು ಯಾರೋ ನಾನ್ ಕೇಳ್ಪಟ್ಟೆ ತುಮಕೂರು, ಕುಣಗಲ್ಲು, ಹಾಸನ್ ಅವ್ರಂತೆ ಡಾಕ್ಟರ್ ಬರ್ತಿರೋದು.
ಹ್ಮ್
ಅವ್ರೇನ್ ಮಾಡ್ತಾವ್ರೆ, ಚಿಕ್ಕ ಎತ್ತು ಅಳತೆ ಎತ್ತು. ಈಗ ಜನ ಜಾಸ್ತಿ ಬಂಡವಾಳ ಹಾಕೋದು ಯಾವ್ದಕ್ಕೆ, ದೊಡ್ಡ ಎತ್ತಕ್ಕೆ.
ದೊಡ್ಡ ಹೌದೌದು.
ಈಗ ದೊಡ್ಡ ಎತ್ತಿಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಹದಿನಾರು ಲಕ್ಷ ಕೊಟ್ಟು ಏನಕ್ಕೆ ತಗೋತಾರೆ, ಪ್ರೈಸ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ತಗೋತಾರೆ.
ಹ್ಮ್ ಹೌದು. ಹ್ಮ್
ಚಿಕ್ಕೆತ್ತು ಕೊಡ್ಲಿ ಇಲ್ಲ ಅಂತಲ್ಲ, ಬಟ್ ಆ ಇವಾಗ ಚಿಕ್ಕೆತ್ಗೆ ಹಂಗೆ ಪ್ರೈಸ್ ಕೊಡಕ್ ಹೋದ್ರೆ ದೊಡ್ಡ ಎತ್ತು ವ್ಯಾಲ್ಯೂ ಹೋಯ್ತದೆ.
ಹ್ಮ್ ಹೌದೌದು. ಹ್ಮ್
ಮುಂದಿನ ದಿನ ಬುಡ ಎಂತ ಒಂದು ಅವ್ರು ತಗೋ ಹೋದ್ರೆ ಅಲ್ಲಿ ಪ್ರೈಸ್ ಕೊಡ್ತಾರೆ, ನಾವ್ಯಾಕೆ ಲಕ್ಷ ಲಕ್ಷ ಬಂಡವಾಳ ಹಾಕ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪ್ರೈಸು ಹಿಂದೆ ಎಲ್ಲ ದೊಡ್ಡ ಎತ್ತು ದೊಡ್ಡತನ ಎಲ್ಲ ಇದ್ ಮಾಡೋರು. ಇಲ್ಲಿ ಡಾಕ್ಟ್ರು ಮೊನ್ನೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಅವ್ರು ಕೇಳ್ದೆ ನಾನು, ಬರೀ ಕಾಲ್ ನೋಡೋದು ಇದ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಸರ್ ನೀವೇನು ಬರೀ ಕಾಲ್ ನೋಡಿ ಪ್ರೈಸ್ ಮಾಡ್ತಾ ಇದೀರಲ್ಲ, ಆ, ನೀವೆಲ್ಲ ಇಲ್ಲ ಸರ್ ನಾವು ಎಲ್ಲ ಜಾತಿ ಕುಲ ಎಲ್ಲ ನೋಡ್ತಾ ಇದೀವಿ, ಎಲ್ಲ ನೋಡೇ ಪ್ರೈಸ್ ಮಾಡ್ತೀವಿ ಅಂದ್ರು.
ಹ್ಮ್ ಹ್ಮ್
ಬಟ್ ಅಲ್ಲಿ ಒಂದಷ್ಟು ಒಂದಷ್ಟು ಎತ್ಗಳಿಗೆ ಪ್ರೈಸ್ ಕೊಡ್ಬೇಕಾಯ್ತು, ಅದ್ ಎಲ್ಲಾ ಜಾತ್ರೆಯಲ್ಲೂ ಕೊಟ್ಟಿದ್ದಾರೆ.
ಹ್ಮ್
ಆ ಜಾತ್ರೆಯಲ್ಲಿ ಒಂದಷ್ಟು ಎತ್ತಿಗೆ ಮಿಸ್ ಮಾಡಿದಾರೆ ಮೇಡಮ್.
ಓಕೆ ಸರ್, ಅದು ಅಸಮಾಧಾನ ಇದೆ.
ಅದು ಸರಿ ಇಲ್ಲ, ಅದು ಎಲ್ಲ ಅಸಮಾಧಾನ ಇದೆ ಮೇಡಮ್.
ಹ್ಮ್ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಿಮ್ಮ ಫ್ರೆಂಡ್ಸ್ಗಳ ಬಗ್ಗೆ, ನಿಮ್ಮ ಟೀಮ್ ಬಗ್ಗೆ, ಸೊ <laughs> ಜಾತ್ರೆ ಎಂಜಾಯ್ಮೆಂಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ಇವಾಗ ನಾವು ಮುಡುಕ್ತಾರೆ, ನಾವು ಮಾಡೋದು ಮುಡುಕ್ತಾರೆ ಬೇಬಿ ಸಿಹಳ್ಳಿ.
ಹಾ ಹೌದು. ಹ್ಮ್
ಈಗ ನಾವೆಲ್ಲ ಎಲ್ಲಾರು ಬ- ಮುಡುಕ್ತಾರೆ, ನಾವು ಮೂರ್ ಜನನು ಮಾಡ್ತೀವಿ.
ಹಾ
ಆ ಬೇಬಿ ನಾನ್ ಮಾಡ್ತೀನಿ, ಅವ್ರು ಮಾಡ್ತಾರೆ, ಇವ್ರು ಸಿಹಳ್ಳಿ ಪ್ರತು ಮಾಡ್ತಾರೆ, ಎಲ್ಲಾರು ಸೇರ್ಕೋತೀವಿ.
ಹಾ ಹ್ಮ್
ಇದು ಕೊನೆ ಜಾತ್ರೆ ನಮ್ಗೆ.
ಹೌದೌದು,
ಅಂದ್ರೆ ಜಾಸ್ತಿ ಮಾಗಡಿ ನಡೆಯುತ್ತೆ, ನಾವಲ್ಲಿ ಹೋಗ್ತೀವಿ, ನೋಡಕ್ ಹೋಗ್ತೀವಿ ಅಷ್ಟೇ.
ನೋಡೋದಕ್ಕೆ ಹೋಗ್ತೀರಾ? ಹ್ಮ್
ಇನ್ ದನ ಗಿನ ಹಾಕಲ್ಲ ನಾವು.
ಹ್ಮ್ ಹ್ಮ್
ಹಂಗಾಗಿ ಇದು ನಮ್ಗೆ ಲಾಸ್ಟ್ ಜಾತ್ರೆ. ಈಗ ಒಂದ್ ನಾಲ್ಕು ಇನ್ನು ನೆಕ್ಸ್ಟ್ ಇನ್ ನೆಕ್ಸ್ಟ್ ಜಾತ್ರೆಗಳು ಶುರುವಾದಾಗ್ಲೇ ಹಿಂಗೆ ಸೇರೋದು ನಾವು.
ಹ್ಮ್ ಹೌದೌದೌದು,
ಅದಕ್ಕೆ ಏನ್ ಮಾಡ್ತೀವಿ, ಇವಾಗ ಇದು ನಾಲ್ಕ್ ದಿವಸ ಇಲ್ಲಿ ಇದ್ದು ಆ ಎಂಜಾಯ್ಮೆಂಟ್ ಮಾಡ್ಕೊಂಡು, ದೇವ್ರಿಗೂ ಎಲ್ಲ ಕೈ ಮುಕ್ಕೊಂಡು, ಎಲ್ಲಾರ್ಗು ಒಳ್ಳೇದ್ ಮಾಡ್ಲವ ತಾಯಿ, ಮುಂದಿನ ವರ್ಷಕ್ಕೆ ಬರ್ತೀವಿ ಅಂತ ಹೇಳ್ಕೊಂಡು ಹೋಯ್ತಾರೆ.
ಎಂಜಾಯ್ ಮಾಡ್ಕೊಂಡು. ಹಾ ಸೊ ಈ ನೆಕ್ಸ್ಟ್ ಘಾಟಿ ಜಾತ್ರೆ, ಮುಂದಿನ ವರ್ಷ ಘಾಟಿ ಜಾತ್ರೆವರೆಗೂ ಜಾತ್ರೆಗಳಿರೋದಿಲ್ಲ.
ಇರೋದಿಲ್ಲ, ಹೌದು.
ಓಕೆ.
ಹ್ಮ್ ಏನಾರ ಫಂಕ್ಷನ್ಸ್ ಗಿಂಕ್ಷನ್ಸ್ ಫ್ಯಾಮಿಲಿ ಫಂಕ್ಷನ್ಸ್ ಇದ್ರೆ ಸೇರ್ತೀವಿ, ಆವಾಗ ಸೇರ್ತೀವಿ.
ಹ್ಮ್ ಹ್ಮ್ ಎಲ್ಲ ಗ್ಯಾದರ್ ಆಗ್ತೀರಾ?
ಬಟ್ ನಮ್ದೇ ಒಂದು ಯಾವ್ದೋ hallikar ಬ್ರದರ್ಸ್ ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದೀವಿ.
ಏನ್ ಸರ್ ಅದು ಗ್ರೂಪು?
ಹ್ಮ್.
ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ನಾವು ಒಂದು.
ಈ ನಮ್ಮ ಮಂಜಣ್ಣವ್ರು ಮಿಸ್
ವಾಟ್ಸಪ್ ಗ್ರೂಪಾ?
ಹಾ, WhatsApp Daily video call ಮಾಡ್ಕೊಂಡು.
Okay okay. ಓ, ವಿಡಿಯೋ ಕಾಲ್ ಮಾಡ್ಕೊಂಡು ಮಾತಾಡ್ತೀರಾ ಡೈಲಿ?
ವಿಡಿಯೋ ಕಾಲ್ ಮಾಡ್ಕೊಂಡು ಆ ಆ, ಮಾತಾಡ್ಕೊಂಡು.
ಓಕೆ. ಹಾ ಹಾ ಹಾ
ಇನ್ನು ಇವಾಗ ಇವಾಗ ಬಾಂಡಿಂಗ್ ಅಂದ್ರೆ ಇವಾಗ ಇರುತ್ತೆ.
ಹಾ
ನೆಕ್ಸ್ಟ್ ಏನಾಗ್ಬಿಡ್ತದೆ, ಇವಾಗ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತಾರೆ ಇನ್ನೋಗಿ ಎಲ್ಲ ಅವ್ರ ಬಿಸ್ನೆಸ್ ಇನ್ನೊಂದು ಎಲ್ಲ.
ಹ್ಮ್ ಹ್ಮ್ ಹೌದೌದೌದು.
ಆ- ಆಮೇಲೆ ಇನ್ನು ನೆಕ್ಸ್ಟ್ ಇನ್ನು ಇನ್ನೊಂದ್ ನಾಲ್ಕೈದು ತಿಂಗಳು ಹೋಯ್ತಾ ಇದ್ದಂಗೆ ತಿರ್ಗಾ ಮಾಮೂಲಿ ಅಲ್ಲೊಂದು ದನ ನೋಡಕ್ ಹೋಗದ.
ಹ್ಮ್ ಇನ್ನು ಜಾತ್ರೆಗೆಲ್ಲ ಮತ್ತೆ ರೆಡಿ ಮಾಡೋದು ರೊಟೀನ್.
ಆ ಇವಾಗ ಕೊಟ್ಬಿಟ್ಟಿದೀವಿ ಎತ್ತು.
ಹಾ
ಆ ಇನ್ನೊಂದ್ ಜೊತೆ ಏನು ಎತ್ತು ಕೊಟ್ಬಿಟ್ಟಿದೀವಿ. ಎತ್ತು ಬೇಕೀಗ ಒಂದ್ ಎರಡ್ ಮೂರ್ ಜೊತೆ ನಮ್ಗೆ ಬೇಕು, ಫ್ರೆಂಡ್ಸ್ ಅಲ್ಲಿ ತಗೋಬೇಕು ಈಗ.
ಹ್ಮ್ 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 ಓಕೆ. ಹ್ಮ್
ಅದಕ್ಕೆ ಮಾಗಡಿಗೆ ಇಲ್ಲಿ ಇಲ್ಲ ಎಲ್ಲಾರ ನೋಡಿ ತಗೊಳದ ಅಂತ ನೆಕ್ಸ್ಟ್ ಇಯರ್.
ನೆಕ್ಸ್ಟ್ ಇಯರ್ಗೆ ರೆಡಿ ಮಾಡ್ಕೋಬೇಕು.
ಅನ್ ಅಂದ್ರೆ ಏನಿಲ್ಲ ಮೇಡಮ್, ನಮ್ಗೇನಿಲ್ಲ ಇದೆ ಅಂತ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಮನೆಯಲ್ಲಿ, ಇವ್ರ ಮನೇಲಿ ಇವ್ರ ಮನೇಲಿ ಇದ್ದೇ ಇರ್ತದೆ.
ಹ್ಮ್
ಯಾರು ಬಂದ್ರೆ ಕೊಡ್ತಾ ಇರ್ತೀವಿ, ಬೇರೆ ತಗೋತಾ ಇರ್ತೀವಿ.
ಓಕೆ.
ಹ್ಮ್
ಹ್ಮ್ ಸೊ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಎಲ್ಲರೂ ಕೂಡ ಜಾತ್ರೆಗಳಲ್ಲಿ. ಆ, ಬಂದ್ರೆ ಮೋಜು ಮಸ್ತಿ, ರೈತರು ತುಂಬಾ ಒಂಥರ ಖುಷಿ ಖುಷಿಯಾಗಿ ಆ, ಜಾತ್ರೆಗಳನ್ನ ಮುಗಿಸ್ಕೊಂಡು ಹೋಗ್ತಾರೆ. ಮೈಸೂರು ಭಾಗ ಭಾಗದಲ್ಲಿ ಇದು ಕೊನೆಯ ಜಾತ್ರೆ. ಆ, ಈ ವರ್ಷದ ಜಾತ್ರೆಗಳಲ್ಲಿ ತಗೊಂಡ್ರೆ ನೆಕ್ಸ್ಟ್ ಮಾಗಡಿ ಜಾತ್ರೆ ಕೊನೆಯ ಜಾತ್ರೆ. ಸೊ ಇನ್ನ ಮಾಗಡಿ ಜಾತ್ರೆ ಆದ್ರೆ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಇನ್ನ ಜಾತ್ರೆಗಳು ಶುರು ಆಗತ್ತೆ. ಸೊ ಹಾಗಾಗಿ ಆ, ಎಲ್ಲರೂ ಸೇರಿ ಒಂದು ಜಾತ್ರೆನ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆ ನೀವ್ ಮಾತಾಡ್ತೀರಾ? ಯಾರು ಮಾತಾಡ್ತೀರಾ?
ಮಾತಾಡಿ ಮಾತಾಡಿ ಮಾರು, ನೀನ್ ಮಾತಾಡು. ಏ ನಾಚ್ಕ ಬೇಡ, ಮಾತಾಡ.
ಏನಿಲ್ಲ ಬಿಡೋಣ, ಏನಿಲ್ಲ ಬಿಡೋಣ.
ಏ ಮ್- ಏ, ಮಾತಾಡು ನೀನ್ ತಗೋ. ಅಯ್ಯೋ ಅಲ್ಲಿ ಹಿಡ್ಕೋ.
ಇಟ್ಕೊಳ್ಳಿ ಹಂಗೆ, ಪರವಾಗಿಲ್ಲ. ಇಲ್ಲ ಹಾ
ಇನ್ನೇನು ಈ ವರ್ಷ ಮೈಸೂರು ಭಾಗದಲ್ಲಿ ಕೊನೆ ಜಾತ್ರೆ.
ಹಾ
ಇನ್ನು ಇದ್ ಬಿಟ್ರೆ ಮಾಗಡಿ ಬಿಟ್ರೆ.
ನಿನ್ ಬಗ್ಗೆ ಪರಿಚಯ ಮಾಡ್ಕೊಳ.
ಹಾ ನಿಮ್ಮ ಹೆಸರು ಹೇಳಿ ಸರ್ ಮೊದಲು.
ನನ್ನ ಹೆಸರು ದರ್ಶನ್ ಮೇಡಮ್, ತುರುವೇಕೆರೆ.
ಹಾ ಹಾ
ನಮ್ ಕಿರ್ಣಣ್ಣ ಇವರೆಲ್ಲ ಪ್ರತಿವಣ ವರ್ಷ ಪರಿಚಯ ನಮ್ಗೆ.
ಹತ್ರ ಇಟ್ಟು.
ಕಿರ್ಣಣ್ಣ ನಾನು ಇನ್ನು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಹುಡುಗನಿಂದಲೂ ಪರಿಚಯ.
ಹೊಸ ಪರಿಚಯನಾ ಹಳೆ ಪರಿಚಯನಾ?
ಕಿರ್ಣಣ್ಣ ಹಳೆ ಪರಿಚಯ ನಮ್ಗೆ.
ಹಾ ಹಾ ಹಾ
ನಾನು ಇನ್ನು ಎಂಟನೇ ಕ್ಲಾಸ್ ಹುಡುಗನಿಂದಲೂ ಪರಿಚಯ.
ಹೌದಾ?
ಮೊದ್ಲು ನಮ್ ಚುಂಚನಗಿರಿ ಜಾತ್ರೆ ಸೇರ್ತಿತ್ತು.
ಹಾ ಹತ್ರ ಇಟ್ಕೊಳ್ಳಿ.
ಅಲ್ಲಿ ಜಾತ್ರೆಗೆಲ್ಲ ಆ, ಜಾತ್ರೆಗೆಲ್ಲ ಇವರೆಲ್ಲ ಎತ್ತಾಕೊಂಬರ್ತಿದ್ರು, ಫ್ರೇಜ್ ಇಕ್ಕಿದ್ರು.
ಹಾ ಹಾ ಹಾ
ಇವಾಗೆಲ್ಲ ನಾಲ್ಕೈದು ವರ್ಷದಿಂದ ಕೊರೋನಾದಿಂದ ಜಾತ್ರೆ ನಿಂತೋಗ್ಬಿಡ್ತು, ಅವಾಗ್ಲಿಂದ ಬರ್ತಾ ಇಲ್ಲ.
ಹ್ಮ್ ಹಾ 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 ಹೆಂಗಿದೆ bseehallijatre?
Seehalli jatre ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿ.
ಇಲ್ಲಿ ಸ- ತಾಯಿ ಹುಚ್ಚಮ್ಮನ ದೇವಿನ ಆಶೀರ್ವಾದ.
ಹಾ ಹಾ ಹಾ.
ಇಲ್ಲಿ ಎತ್ತುಗಳನ್ನೆಲ್ಲ ಇದು ಫ್ರೇಜ್ಗಿಂತ ಜಾಸ್ತಿ ಪೂಜೆಗೆ ಅಂತಲೇ ಜಾಸ್ತಿ ಹಾಕೊಂಬರ್ತಾರೆ.
ಹೌದು ಹೌದು ಹೌದು, ಎತ್ತುಗಳನ್ನ ಹಾಕೊಂಡ್ ಬರ್ತಾರೆ.
ಹಾ ಸರಿ, ಹಾ ಖುಷಿ ಆಯ್ತು ಮೇಡಮ್.
ಹ್ಮ್, ಖುಷಿ ಅಂತ ಅನಿಸ್ತಾ ಇದೆ. ಓಕೆ,
ಮೇಡಮ್, ಇದ್ರ ಇನ್ನೊಂದು ಇತಿಹಾಸ ಹೇಳ್ಬೇಕು ನಿಮ್ಗೆ.
ಹೇಳಿ ಸರ್.
ಈ ಜಾತ್ರೆ ಜಾತ್ರೆ ಸ್ಟಾರ್ಟ್ ಆಗಿ ಎರಡನೇ ವರ್ಷಕ್ಕೆ ಒಂದು ಪ್ರೈಸ್ ಮಾತಿಗೆ ಒಂದು ಗಲಾಟೆ ಆಯ್ತು ಇಲ್ಲಿ.
ಹ್ಮ್ ಹ್ಮ್
ಆ ಹೆಸರು ಹೇಳೋದ್ ಬೇಡ, ಇಲ್ಲೆಲ್ಲ ಇರೋದ್ ಗೊತ್ತಿರುತ್ತೆ.
ಹ್ಮ್
ಅವ್ರು ಒಂದೇ ಒಂದ್ ಮಾತು ಹೇಳಿದ್ದು, ಅವ್ರಿಗೆ ಸೆಕೆಂಡ್ ಪ್ಲೇಸ್ ಆಗೋಯ್ತು, ಬೇರೆಯವ್ರಿಗೆ ಫಸ್ಟ್ ಪ್ಲೇಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಏ ನೀ ಜಾತ್ರೆಗೆ ಬರಲ್ಲ ನಾನು, ಇದ್ ಯಾವ ಜಾತ್ರೆ ಅಂತ ಬರ್ಬೇಕು ಅಂದ್ಬಿಟ್ಟು ಎತ್ತು ಗಾಡಿ ಕಟ್ಟಿ ನಿಲ್ಸಿದಷ್ಟೇ.
ಹ್ಮ್ ಹ್ಮ್
ಗಾಡಿ ಎಲ್ಲೋ ಎತ್ತೆಲ್ಲೋ ಜ ಅವರೇ ಎಲ್ಲೋ ಹಂಗ ಹೇಳಿ ಎತ್ತು ಗಾಡಿ ಕಟ್ಟಿದ್ದವು ಮೇಡಮ್.
ಹ್ಮ್
ಈ ಎತ್ತು ಗಾಡಿ ಸಮೇತ ಕಿತ್ಕೋ ಹೋಗಿ ಯಾವ್ದೋ ಗುಂಡಿಗೆ ಬಿದ್ದಿ ಕೊಂಬುರ್ಕೊಂಡು ಅವ್ರ ಅದಾದ್ಮೇಲೆ ಈ ಜಾತ್ರೆಗೆ ಬರ್ಲೇ ಇಲ್ಲ.
ಹ್ಮ್ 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 ಹೌದಾ?
ಹಾ.
ಆಮೇಲೆ ಮೇಡಮ್ ಇಲ್ಲಿ ಏನ್ ಹೇಳಿದ್ರೆ ಮೇಡಮ್, ಫ್ರೆಂಡ್ಸ್ ಎಲ್ಲ ಪಾರ್ಟಿ ಎಲ್ಲ ಮಾಡಿದ್ರೆ ಅಂತ ಈ ಜಾತ್ರೆ ಒಳಗೆ ಯಾರು ಒಂದು ಗಲಾಟೆ ಮಾಡ್ಕೊಂಡ್ರೆ ಮುಂದಿನ ವರ್ಷ ದನನೂ ಬರಲ್ಲ, ಅವರು ಜಾತ್ರೆ ಬರಲ್ಲ ಮೇಡಮ್.
ಓಕೆ ಓಕೆ. ಹ್ಮ್ ಹ್ಮ್ ಹೌದಾ?
ಆಮೇಲೆ ನೀವು ನೋಡಿ, ಇಷ್ಟು ಜನ ಇದೆ, ಒಂದು ಪೊಲೀಸ್ ಇಲ್ಲ.
ಪೊಲೀಸ್ ಇರಲ್ಲ.
ಹೌದೌದು.
ಆ, ಈ ಈ ಜಾತ್ರೆಗೆ ಒಂದು ಪೊಲೀಸ್ ಬರೋಂಗಿಲ್ಲ. ಆಮೇಲೆ ಒಂದು ಕಳ್ತನ ಆಗೋಂಗಿಲ್ಲ.
ಹ್ಮ್ ಹ್ಮ್
ನಿಮ್ಗೆ ಏನೇ ಮೊಬೈಲ್ ಆಗ್ಲಿ ಏನೇ ಆಗ್ಲಿ ನೀವು ಅಲ್ಲಿ ಸಿಕ್ಕಿದ್ರುವೆ ನೀವು ತಗೊಂಡೋಗಿ ಅಲ್ಲಿ ಕೊಟ್ಬಿಡ್ಬೇಕು, ಅವರು ತಲುಪಿಸ್ತಾರೆ.
ಹ್ಮ್ ಹಾ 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 ಹಾ
ನೀವು ಅದನ್ನೇ ತಗೊಂಡೋಗಿ ಮನೆಗೆ ಹೋಗಿ ಇದ್ ಮಾಡಿದ್ರೆ ಅದು ಅವ್ರಿಗೆ ಭಾರಿ ತೊಂದರೆ ಆಗುತ್ತೆ.
ಹ್ಮ್ ತೊಂದ್ರೆ ಆಗತ್ತೆ.
ಅಷ್ಟು ಭಾರಿ ಪವರ್ಫುಲ್ ಮೇಡಮ್ ಈ ದೇವ್ರು, ಅಷ್ಟು ಪವಾಡ ಇಲ್ಲಿ.
ಹ್ಮ್ ಹಾ ಹಾ ಹಾ
ಅವರು ಮೇಡಮ್ ಸುನೀತಪ್ಪ ವೀರಪ್ಪಗೌಡ ಅಂದ್ರು ಅಂತ ಅವರು ಇವ್ ಅವರೇ ನಡೆಸ್ತಾ ಇರೋ ಜಾತ್ರೆ.
ಹ್ಮ್ ಹ್ಮ್
ಅವರು ಒಂದು ನಡೆಸಿ ನಾಲ್ಕೈದು ವರ್ಷ ಅವ್ರು ಎಮ್ ಎಲ್ ಎನೇ ಆದ್ರು ಮೇಡಮ್.
ಹೌದಾ?
bannur ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ಈ ತಾಯಿ ನಮ್ದವ್ರಿಗೆ ಅಷ್ಟೇ ಕಾಪಾಡ್ಕೊಂಡು ಬಂದವ್ರೆ. ಹ್ಮ್.
ಹೌದು, ಓಕೆ ಓಕೆ. ಹ್ಮ್ ಅದೇ ತುಂಬಾ ಶಕ್ತಿಶಾಲಿಯಾಗಿರುವಂತಹ ದೇವರು ದೇವತೆ. ಮತ್ತೆ ಇಲ್ಲಿ ಸಾಕಷ್ಟು ಪವಾಡಗಳು ಕೂಡ ನಡೆಯುತ್ತೆ, ಸಾಕಷ್ಟು ಜನ ನಂಬ್ತಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಆ ಯಾವುದೇ ರೀತಿಯಂತಹ ಒಂದು ಕೆಟ್ಟ ಕೆಲಸಗಳಾಗಿರ್ಬೋದು, ಯಾವುದೇ ರೀತಿಯ ಜಗಳಗಳಾಗಿರ್ಬೋದು, ಯಾವುದು ನಡೆಯಲ್ಲ. ಹಾಗೆ ಪೊಲೀಸರಿಗೂ ಕೂಡ ಇಲ್ಲಿ ಅವಕಾಶ ಇರೋದಿಲ್ಲ ಬರೋದಕ್ಕೆ. ಸೊ ಅಷ್ಟು ಒಂದು ಆ ಚೆನ್ನಾಗ್ ನಡೆಯುತ್ತೆ ಜಾತ್ರೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತೇನ್ ಹೇಳ್ತೀರಾ ಸರ್? ಮಾತಾಡ್ತೀರಾ? ಇಲ್ಲಿಂದ ಏನಾದ್ರು ಹಿಸ್ಟ್ರಿ ಏನಾದ್ರು ಗೊತ್ತಿದ್ಯಾ?
ಇಲ್ಲ ಮೇಡಮ್, ನಮ್ಗೆ ಅದೇ, ನಾವು ಈ ಜಾತ್ರೆ ಸ್ಟಾರ್ಟಿಂಗ್ ಇಂದನೂ ಬರ್ತಾ ಇದೀವಿ.
ಹ್ಮ್
ಅದೇ ಈ ತರ ಎಲ್ಲ ಆದಾಗೆಲ್ಲ ತುಂಬಾ ಸುಮಾರು ಜನ ಮಾಮೂಲಿ ಪ್ರೈಸ್ ಬಗ್ಗೆ ಅಸಮಾಧಾನ ಮಾಡ್ಕೊಂಡು ಏನಾರ ಅಂದವರು ಅವ್ರು ಈ ಜಾತ್ರೆಗೆ ಎಷ್ಟೋ ಸಲ ದನನೇ ಕಟ್ಟಕ್ಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನ್ ಕೊಡ್ತಾರೆ ಅದನ್ನ ಪ್ರಸಾದ ಅಂತ ಇಸ್ಕೊಂಡು ಹೋಗ್ಬೇಕು.
ಹಾ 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 ಮೈಕ್ ಬಿಸಿ ಬರಿ.
ಹಾ
ಹಾ, ಈ- ಈ ಬಾರಿ ಸಾಕಷ್ಟು ಜಾತ್ರೆಗಳು ನಿಂತಿರುವಂತಹ ಜಾತ್ರೆಗಳು ಕೂಡ ನಡೆದಿದೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಪ್ರಸಾದ ನಡಿಬೇಕು ಮೇಡಮ್ ಎಲ್ಲ.
ಹ್ಮ್
ಇವಾಗ ನಮ್ಗೆ ನಮ್ ಭಾಗದಲ್ಲಿ ನಡೆಯುತ್ತೆ, ಆ ಕಡೆ ಬೆಂಗಳೂರು ಭಾಗದಲ್ಲಿ ಅವ್ರುವೆ ಸಪ್ಲಮ್ಮು.
ಹ್ಮ್ ಈ ಬಾರಿ ಎಷ್ಟೊಂದ್ ಜಾತ್ರೆಗಳ ಹೆಸರುಗಳೇ ಕೇಳಿರ್ಲಿಲ್ಲ ಆಕ್ಚುಲಿ.
ಹ್ಮ್
ಎಷ್ಟೊಂದ್ ಜಾತ್ರೆಗಳು ಆ, ಬರ್ತಾನೆ ಇದೆ, ಅಲ್ಲಿ ಆ ಜಾತ್ರೆ ನಡೀತಾ ಇದೆ, ಇಲ್ಲಿ ಜಾತ್ರೆ ನಡೀತಾ ಇದೆ ಅಂತ ಬರ್ತಾನೆ ಇದೆ.
ನೀ ಇಲ್ಲ ಇಲ್ಲ, ನಿಮ್ದು ನಿಮ್ದು ಒಂದು ಉಪ್ಪಾರಳ್ಳಿ ಹೇಳಿದ್ರಲ್ಲ,
ಹಾ ಹಾ ಹೌದು ಹೌದು.
ಚುಂಚನಗಿರಿ ಒಂದ್ ನಿಂತೋಗ್ಬಿಡ್ತಲ್ಲ.
ಉಪ್ಪರಳ್ಳಿ ಉಪ್ಪರ ಹ್ಮ್ ಉಪ್ಪರಳ್ಳಿ ನಾನು ನೋ ನಾನು ನೋಡಿದ್ದೆ.
ಹಾ ಹಾ, ಹಾ. ಹೌದು.
ಆ ಉಪ್ಪರಳ್ಳಿ ನೋಡಿದೀನಿ.
ಹ್ಮ್ ಹ್ಮ್
ಆಮೇಲೆ ಇವಾಗ ಒಂದು ಶಿವರಾತ್ರಿಗೆ ಒಂದು ನಡೆದಿರ್ಬೇಕಲ್ಲ ಅಲ್ಲೇ,
ಹಾ ಹೌದು.
ನಿಮ್ಮ ಆ ಕಡೆನೆ ಒಂದ್ ಜಾತ್ರೆ ನಡೀತದೆ.
ಹ್ಮ್ ಸಾಕಷ್ಟು ಜಾತ್ರೆಗಳು ಈ ಸಲ ನಿಂತಿರುವಂತಹ ಜಾತ್ರೆಗಳು ಕೂಡ ತುಂಬಾ ಯಶಸ್ವಿಯಾಗಿ ಆ, ನಡೀತಾ ಇದೆ. ಸಣ್ಣ ಪುಟ್ಟ ಜಾತ್ರೆಗಳು ಕೂಡ ಆ, ಶುರು ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಅಂತ ಅನಿಸ್ತಾ ಇದೆ. ಏನ್ ಹೇಳ್ತೀರಾ ಸರ್?
ಎಲ್ಲಾ ಜಾತ್ರೆನೂ ದಯವಿಟ್ಟು ಇವಾಗ ನಿಂತೋಗಿರೋ ಜಾತ್ರೆನ ಅಲ್ಲಿಯ ಸ್ಥಳೀಯ ಶಾಸಕರು ಅದು ಯಾವುದೇ ಜಾತ್ರೆ ನಡೆಸ್ಬೇಕಾದ್ರೂ ಅದಕ್ಕೊಂದು ಇತಿಹಾಸ ಇರುತ್ತೆ.
ಹೌದು.
ಸುಮ್ ಸುಮ್ನೆ ಜಾತ್ರೆ ಆಗಿರಲ್ಲ.
ಹ್ಮ್
ಆ ಇತಿಹಾಸ ಆಗಿರೋದನ್ನ ಅಲ್ಲಿ ಯಾರೋ ನಿಲ್ಸ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ ಮದ್ದೂರೇ ಮೇಡಮ್, ನಮ್ಮ ಮದ್ ಮದ್ದೂರು ತುಂಬಾ ದೊಡ್ಡ ಜಾತ್ರೆ.
ಹ್ಮ್ ಹ್ಮ್ ಹ್ಮ್
ಮಾಗಡಿ ಮುಗಿದ್ಮೇಲೆ ಮದ್ದೂರು ನಡೀತಿದ್ದಿದ್ದು. ಮದ್ದೂರುವೇ ದೊಡ್ಡ ಜಾತ್ರೆನೆ ಮೇಡಮ್.
ಹ್ಮ್
ನಮ್ಮ ನಮ್ ಲೋಕಲ್ ಒಳ್ಳೊಳ್ಳೆ ಎತ್ತೆಲ್ಲ ಅಲ್ಲಿ ಮಾರಾಟ.
ಹ್ಮ್
ಆ ನಿಮ್ಮ ಆ ಕಡೆ ಹೊಸಕೋಟೆ ಈಗ ಅವರೆಲ್ಲ ಬಂದ್ ದನ ತಗೊಳ್ಳೋರು.
ಹೌದು. ಹ್ಮ್
ಈಗ ಮದ್ದೂರು ಈಗ ನಾಲ್ಕೈದು ವರ್ಷದಿಂದ ಆ ನಿಂತು ನಿಂತೋಯ್ತು ಅಂತ ಹೇಳ್ಬೇಕು. ಒಂದೊಂದು ಅಷ್ಟು ನಾಲ್ಕು ಜೊತೆ ಐದ್ ಜೊತೆ ಅಲ್ಲಿ ಯಾರು ಪ್ರೋತ್ಸಾಹ ಮಾಡ್ತಾ ಇಲ್ಲ ಆ ಜಾತ್ರೆಗೆ.
ಹೌದೌದು.
ಅದು ಇತಿಹಾಸ ಪ್ರಸಿದ್ಧ ಜಾತ್ರೆ ಮೇಡಮ್ ಮದ್ದೂರುವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಒಳ್ಳೆ ಬಹುಮಾನ ಗೋಲ್ಡ್ ಕೊಡ್ತಾ ಇದ್ರು.
ಹ್ಮ್
ಬಟ್ ಈ ನಡುವೆ ಅಲ್ಲಿ ಯಾರು ಅದನ್ನ ಗಣನೀಯಕ್ಕೆ ತಗೊಳ್ದೇನೆ ಇವಾಗ ಶಾಸಕರು ಇವ್ರು ಕಾಂಗ್ರೆಸ್ ಅವರು ನಮ್ಮ ಇವ್ರಿದ್ದಾರೆ, ಅವರು ದಯವಿಟ್ಟು ಅದನ್ನ ತಗೊಂಡು ಮುಂದಿನ ದಿನ ಅದನ್ನ ದಯವಿಟ್ಟು ಮದ್ದೂರು ಅಂದ್ರೆ ಅದಕ್ಕೂ ಇತಿಹಾಸ ಪ್ರಸಿದ್ಧ ಇದೆ, ಅದೊಂದ್ ಜಾತ್ರೆನ ಇಂಪ್ರೂವ್ಮೆಂಟ್ ಮಾಡ್ಕೊಡ್ಬೇಕು ಮೇಡಮ್ ಅವ್ರು.
ಹ್ಮ್ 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 ಹೌದು.
ಹ್ಮ್
ಹ್ಮ್ ಸ್ಥಳೀಯ ಶಾಸಕರುಗಳು ಆ, ಸ್ವಲ್ಪ ಮುತುವರ್ಜಿ ವಹಿಸಿ ಜಾತ್ರೆಗಳ ಬಗ್ಗೆ ಆ, ಗಮನ ಹರಿಸಿದ್ರೆ ಖಂಡಿತವಾಗ್ಲೂ ನಿಂತಿರುವಂತಹ ಜಾತ್ರೆಗಳು ಮತ್ತೆ ಹಿನ್ನಡೆ ಆಗಿರುವಂತಹ ಜಾತ್ರೆಗಳನ್ನು ಕೂಡ ಒಂದು ಯಶಸ್ವಿಯಾಗಿ ಮುನ್ನಡೆಸಬಹುದು. ಸೊ ಮುಂದಿನ ವರ್ಷ ಆದಷ್ಟು ಇಂತಹ ಒಂದು ಜಾತ್ರೆಗಳ ಕಡೆಗೆ ಗಮನ ಹರಿಸಿ ಅಂತ ಕೂಡ ನಾವು ಕೂಡ ಕೇಳ್ಕೊಳ್ತಾ ಇದೀವಿ. ಆ ಸೊ ಇಲ್ಲಿ ಹುಡುಗರು ಒಂದ್ಸಲ ಮಾತಾಡಿ ಹಿಂಗೆ ಮಾತಾಡಿ,
ಹ್ಮ್ ಬಪ್ಪ ಮಾತಾಡ್, ಅಲ್ಲೇ ಕೂಡ ಅಲ್ಲೇ ಮಾತಾಡ.
ಅಲ್ಲ
ಯಾರ ಮಾತಾಡ್ತಿಲ್ಲ ಮಾತಾಡ.
ಯಾರಾದ್ರು ಮಾತಾಡಿ.
ಮಾತಾಡ.
ಸೊ ತಾಳ್ವಾಡಿಯಿಂದ ಬಂದಿದ್ದಾರೆ, ಆ, ಬನ್ನಿ
ಕೂತ್ಕೋ, ಇಲ್ಲಿ ಕೂತ್ಕೋ, ಇಲ್ಲೇ ಕೂತ್ಕೋ.
ಕೂತ್ಕೊಳ್ಳಿ. ಸೊ ತಾಳ್ವಾಡಿಯಿಂದ ಬಂದಿದ್ದಾರೆ ಹುಡುಗರೆಲ್ಲಾನು ಕೂಡ. ಸೊ ಇತ್ತೀಚೆಗೆ ತಾಳ್ವಾಡಿನಲ್ಲಿ ಜಾತ್ರೆ ನಡೀತು, ತುಂಬಾ ಅದ್ಧೂರಿಯಾಗಿ ನಡೆಯುವಂತಹ ಒಂದು ಜಾತ್ರೆ. ಸೊ ಮೆರವಣಿಗೆ ಎಲ್ಲ ನಡೆಯುತ್ತಲ್ಲ, ಸೊ ತುಂಬಾ ಚೆನ್ನಾಗಿ ನಡೆಯುವಂತಹ ಒಂದು ಜಾತ್ರೆ.
ಹಾಂ ಮೇಡಮ್ ಮೇಡಮ್
ಸೊ ಈ ಕಡೆ ಮೈಸೂರು ಭಾಗದಿಂದ ಹೋರಿಗಳನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತೀರಾ?
ಹಾಂ ಮೇಡಮ್ ಹಾಂ ಪ್ರತೋಣವ್ರ ಎತ್ತುಗಳ ಮೆರವಣಿಗೆಗೆ
ಹಾ, ಸೊ ಈ ಸರಿ ಈ ಬಾರಿ ಸೊ ಪ್ರತಾಪ್ ಸರ್ ಅವರ ಹೋರಿಗಳು ಹೋಗಿತ್ತು ಮೆರವಣಿಗೆ, ನೋಡಿರ್ತೀರಾ ಅಂತ ಅನ್ಸುತ್ತೆ ರೀಲ್ಸ್ ಅಲ್ಲೆಲ್ಲ ನೀವು. ಆ ಹೇಗ್ ಹೇಳಿ.
ಮೇಡಮ್. ನಮ್ಮ ತಾಳ್ವಾಡಿ ಚಾಮರಾಜನಗರ ಮುಂದೆ ಇಪ್ಪತ್ತು ಕಿಲೋಮೀಟ್ರು ನಮ್ಮದು
ಹ್ಮ್
ಅದು ಆಕ್ಚುಲಿ ತಮಿಳ್ನಾಡು ಮೇಡಮ್, ಅದು
ತಮಿಳ್ನಾಡು ಬಾರ್ಡ್ರು, ತಮಿಳ್ನಾಡು ಮೇಡಮ್.
ಹೌದು. ಹಾ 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 ಹಾ
ತಮಿಳ್ನಾಡಿಗೆ ಸೇರಿರೋದು ಅದು ತಾಳ್ವಾಡಿ. ಅವ್ರ ವೋಟಿಂಗ್ ಪವರ್ ಎಲ್ಲ ತಮಿಳ್ನಾಡೇ ಅದು ಆ ಫುಲ್ಲು. ಅವರು ಇವಾಗ hallikarಗೆ ತುಂಬಾ ಪ್ರಾತಿನಿಧ್ಯ ಕೊಡ್ತವ್ರೆ. ಈ ಈ ಟೀಮ್ ಪೂರ ಇವಾಗ ಎದ್ದಿ ಇವಾಗ ಇವರೆಲ್ಲ ಮುಂದೆ ಮಾತಾಡೋ ನಿನ್ ಹ್ಮ್ ಇವಾಗ ಇವ್ರು ಎಲ್ಲಾ ಹುಡುಗರು ಎದ್ದು ತುಂಬಾ ಆ ಜಾತ್ರೆ ನಾನು ಫಸ್ಟ್ ಟೈಮ್ ಹೋಗಿದ್ದು ಮೊನ್ನೆ, ಬಾರಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು ಮೇಡಮ್.
ಕೊಡ್ತಾ ಇದಾರೆ. ಹಾ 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 ಯಾಕೆ ಮಾತಾಡಿ, ಕೇಳ್ತಿದ್ದೆ, ನನ್ನ ಹತ್ರ ಮೈಕ್ ಇದೆ, ಕೇಳಿ ಕವರ್ ಆಗುತ್ತೆ, ಹಾಕೊಳ್ಳಿ. ಹಾ ಹೌದೌದು.
ಆ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿ.
ಎಲ್ಲ ಕನ್ನಡನೇ.
ಪ್ರತಿ ವರ್ಷ ಒಬ್ಬೊಬ್ಬರನ್ನ ಕರೆಸ್ತೀರಾ?
ಇಲ್ಲ ಮೇಡಮ್, ಈ ವರ್ಷ ಅವ್ರು ಬಂದಿರೋ, ಪ್ರತಿ ವರ್ಷ ಅವರು ಬರ್ತಾರೆ, ಪ್ರತಿ ವರ್ಷನೂ ಬರ್ತಾರೆ ಮೇಡಮ್.
ಅರ್ಥ ಆಗ್ಲಿಲ್ಲ. ಹಾ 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 ಇವ್ರ ಟೀಮ್ ಈ ವರ್ಷ ಬಂದಿದೆ, ಈ ವರ್ಷ ಬಂದಿದೆ.
ಆದ್ರೆ ಪ್ರತೋಣ ಮಂಜಣ ಮನೋ ಕಿರಣ ಈ ವರ್ಷ ಬಂದಿದ್ದಾರೆ. ಹಾಂ ಮೇಡಮ್,
ಹ್ಮ್ ಅಲ್ಲ, ಎವ್ರಿ ಇಯರ್ hallikar ಅವ್ರನ್ನ ಕರೆಸ್ತೀರಾ?
ಹಾಂ ಕರೆಸ್ತೀವಿ ಮೇಡಮ್.
ಕರೆಸ್ತೀರಾ ಅಂದ್ರೆ
ಹ್ಞೂ
ಮೇಡಮ್
hallikarನ ಕರೆಸ್ತೀರಾ?
ಹ್ಞೂ ಮೇಡಮ್.
ಅದು ಹೆಂಗೆ ಅಂದ್ರೆ, ನೀವು ದೇವಸ್ಥಾನ ನೋಡ್ಬೇಕು, ಇದೇ ದೇವಸ್ಥಾನ, ಇದೇ ನಮ್ಮ ಮುಸಲ್ಮಾನರದು ಮಸೀದಿ.
ಹ್ಮ್ ಹಾ
ಮಸೀದಿ
ಹ್ಮ್
ಮತ್ತೆ ಕಾಂಪೌಂಡ್ ಪಕ್ಕದಲ್ಲೇ ಅವರು ಕೊಂಡಾಕ್ತಾರೆ.
ಹಾ
ಮುಂದೆನೆ ಕೊಂಡೆ ಮೇಡಮ್.
ಆ ಕಾಂಪೌಂಡ್ ದೇವಸ್ಥಾನ ಲೈಟ್ ಹಾಕ್ಬೋದು, ಏನೂ ಡ್ಯಾಮೇಜ್ ಆಗಲ್ಲ. ಅವ್ರು ಹೆಚ್ಚು ಒಂದು ಇಪ್ಪತ್ತು ಲಾರಿ ಅಷ್ಟು ಸೌದೆ ಹಾಕಿ ಬೇಯಿಸೋದು.
ಹಾ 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 ಹಾ
ಅವ್ರ ಗೋಡೆಗೆ ಒಂದು ಒಂದು ಡಾಟ್ ಕೂಡ ಏನೂ ಆಗಲ್ಲ ಮೇಡಮ್. ಆ
ಆಗೋದಿಲ್ಲ.
ಅದು ಮೇಡಮ್, ಈ ಕಡೆನೂ ಹಿಂದೂ ದೇವಸ್ಥಾನ, ಈ ಕಡೆನೂ ಹಿಂದೂ ದೇವಸ್ಥಾನ, ಮಧ್ಯ
ನಡೆಯುತ್ತೆ. ಹಾ ಹಾ ಹಾ
ಮಧ್ಯೆ ಮಸೀದಿ ಮೇಡಮ್.
ಮಸೀದಿ ಮಧ್ಯ ಮಸೀದಿ ಇದೆ.
ಮಧ್ಯ ಮಸೀದಿ. ಓಕೆ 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 ಹಾ
ಆ ಮಸೀದಿ ಮುಂದೆನೆ ಇವರು ಕೊಂಡ ಇದ್ ಮಾಡೋದು.
ಹ್ಮ್ ಹ್ಮ್
ಆದ್ರೂ ಅಲ್ಲೂ ಆ ದೇವತೆ ಪವಾಡ ಏನೋ ಅಲ್ಲೂ ಏನು ಆಗಲ್ಲ.
ಏನು ಆಗಲ್ಲ, ಪವರ್ಫುಲ್ ದೇವ್ರು.
ಇದೇ ರೀತಿ ಮೇಡಮ್ ಅಲ್ಲಿ ಪವರ್ಫುಲ್ ದೇವರು. ಹಾಂ ಮೇಡಮ್, ಮೂರು ಜನ ಜಾತ್ರೆ ನಡೆಯುತ್ತೆ.
ಹ್ಮ್
ಫಸ್ಟ್ hallikar ಮೆರವಣಿಗೆ, ಎರಡನೇ ದಿನ ನೈಟ್ ಫುಲ್ ಮೆರವಣಿಗೆ ದೇವ್ರದ್ದು, ಮೂರನೇ ದಿನ ಕೊಂಡ ಮೇಡಮ್.
ಹಾ ಹಾ ಹ್ಮ್ ಕೊಂಡ ಇರುತ್ತೆ.
ಹ್ಞೂ ನಡೆಯುತ್ತೆ.
ಓಕೆ, ಸೊ hallikar ಅಂದ್ರೆ ಇಷ್ಟನಾ ನಿಮ್ಗೆಲ್ಲ?
ಹ್ಞೂ ಮೇಡಮ್, ಇಷ್ಟ.
ಸೊ ಹಂಗಾಗಿ hallikarನ ಕರ್ಸ್ತೀರಾ ಜಾತ್ರೆಗಳಿಗೆಲ್ಲ.
ಹಾಂ ಮೇಡಮ್, ಹಾಂ ಕರಿಸ್ತೀವಿ,
ಸೊ ಇದೇ ರೀತಿ ನಮ್ಮ hallikar ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಕೂಡ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ. ಸೊ ಮುಂದೆ ಜಾತ್ರೆಗಳಿಗೂ ಕೂಡ ನಮ್ಮ hallikar ಸಾಕೋರನ್ನ ಮತ್ತೆ ನಮ್ಮ hallikarನ ಕರ್ಸಿ ಮೆರ್ಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದುವರಿಸ್ತೀವಿ ಮೇಡಮ್, ಕರಿತೀವಿ ಮೇಡಮ್, ಖಂಡಿತ ಕರಿತೀವಿ ಮೇಡಮ್.
ಸೊ
ಮೂರು ವರ್ಷದಿಂದ ಬರ್ಬೇಕಿತ್ತು ಇವರು. ಇದೇ seehallijatre ನಮ್ದು ಒಟ್ಟಿಗೆ ಬಿದ್ದುಬಿಟ್ಟಿತ್ತು, ಅದೇ ಆ ಕಾರಣದಿಂದ ಇವ್ರು ಬರ್ತಿರಲಿಲ್ಲ.
ಹಾ ಹಾ ಬರಕ್ಕಾಗ್ಲಿಲ್ಲ.
ಈ ವರ್ಷ ಹಿಂದೆ ಮುಂದೆ ಇದಕ್ಕೆ ಸ್ವಲ್ಪ ಬಂದಿದ್ದಾರೆ ಮೇಡಮ್.
ಓಕೆ ಓಕೆ
ಪ್ರತಿ ವರ್ಷನೂ ಕರಿತೀವಿ, ಪ್ರತಿ ವರ್ಷನೂ ಮಾಡ್ತೀವಿ ಮೇಡಮ್. ಇವರೆಲ್ಲ ನಮ್ಮ ಹುಡುಗರು ಮೇಡಮ್, ತಾಲೂಡಿಯಿಂದ ಬಂದಿರೋದು.
ನೋಡ್ತಿರ್ತೀರಾ ಪ್ರತಾಪ್ ಸರ್ ಅವರ ವಿಡಿಯೋಗಳೆಲ್ಲ?
ಹ್ಞೂ ಮೇಡಮ್, ಹೇಳ್ತೀನಿ.
ಓಕೆ, ಸೊ ಖುಷಿ ಅಂತ ಅನ್ಸುತ್ತೆ.
ಖುಷಿ ಆಯ್ತು ಮೇಡಮ್.
ಹ್ಮ್
ನಾನು ಒಂದ್ ಜೊತೆ ಹಾಕೊಂಡಿದೀವಿ ಮೇಡಮ್ ತಾಲವಾಡಿಯಿಂದ ಪೂಜೆ ಮಾಡಕ್ಕೆ.
ಓ, ಅಲ್ಲಿಂದ ಹಾಕೊಂಡ್ ಬಂದಿದ್ದೀರಾ ಈಗ?
ಹಾ, ಒಂದ್ ಜೊತೆ ಹಾಕೊಂಡು ಪ್ರಥಮ ಅವ್ರ ಬತ್ಲೆ ಕಟ್ಟಿದೀವಿ.
ಕಟ್ಟಿದ್ದೀರಾ?
ಹಾ ಮೇಡಮ್,
ಓಕೆ, ಸೊ ನೋಡಿ ತಾಳ್ವಾಡಿಯಿಂದ ಹಾಕೊಂಡ್ ಬಂದಿದಾರಂತೆ seehallijatreಗೆ ಅವರ ಒಂದು ಹೋರಿಗಳನ್ನ ಇಲ್ಲಿ ಪೂಜೆ ಮಾಡಿಸ್ಬೇಕು ಅಂತ. ತುಂಬಾ ಖುಷಿ ಅಂತ ಅನ್ಸ್ತು.
ಖುಷಿ ಆಯ್ತು ಮೇಡಮ್.
ಸೊ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಮುಂದುವರ್ಸ್ಕೊಂಡು ಹೋಗಿ. ಹ್ಮ್ thank you.
ಸರಿ madam, thank you madam.
So ನೋಡಿದ್ರಲ್ಲ, ತುಂಬಾ ಖುಷಿ ಆಯ್ತು. ಸೊ ನಿಮ್ಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ. ಜಾತ್ರೆಗಳಲ್ಲಿ ಆ, ಮೋಜು ಮಸ್ತಿ ಹರಟೆ ಆ, ಮಾತು ಕತೆ, ಸೊ ಎಲ್ಲ ಕೂಡ ಒಂದ್ ರೀತಿ ನೋಡೋದಕ್ಕೆ ಚಂದ ಅಂತಾನೆ ಹೇಳ್ಬೋದು. ಈ ಒಂದು ವೈಬ್ಸ್ ನ ಎಂಜಾಯ್ ಮಾಡೋದಕ್ಕೆ ಖಂಡಿತವಾಗ್ಲೂ ಜಾತ್ರೆಗೆ ಬಂದ್ರೇನೆ ಅದು ಒಂದ್ ರೀತಿ ಮಜಾ. ಸೊ ಯಾರೆಲ್ಲ ಜಾತ್ರೆಗಳಿಗೆ ಬಂದಿಲ್ಲ ಆದಷ್ಟು ಜಾತ್ರೆಗಳಿಗೆ ಬರೋದಕ್ಕೆ ಪ್ರಯತ್ನ ಪಡಿ. ಸೊ ನಿಮ್ಮ ಮಕ್ಕಳನ್ನ ಆಕ್ಚುಲಿ ಇಂತಹ ಒಂದು ಜಾತ್ರೆಗಳಿಗೆ ಕರ್ಕೊಂಡ್ ಬನ್ನಿ, ತೋರಿಸಿ. ಸೊ ಈ ರೀತಿಯಾದಂತಹ ಎಲ್ಲ ಒಂದು ಪರಂಪರೆ, ಸಂಸ್ಕೃತಿ ಸಂಸ್ಕೃತಿ ಎಲ್ಲವನ್ನು ಕೂಡ ನಿಮ್ಮ ಮಕ್ಕಳಿಗೂ ಕೂಡ ಪರಿಚಯ ಮಾಡಿಕೊಟ್ಟಾಗುತ್ತೆ. ಸೊ ಆದಷ್ಟು ಸುತ್ತಮುತ್ತಲಿರುವಂತಹ ಆ ಸುತ್ತಮುತ್ತಲಿರುವಂತವ್ರು ನಿಮ್ಮ ಮಕ್ಕಳನ್ನ ಆದಷ್ಟು ಜಾತ್ರೆಗಳಿಗೆ ಕರ್ಕೊಂಡ್ ಬರೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಈ ವಿಡಿಯೋ ಎಲ್ಲ ಏನ್ ಮಾಡ್ತಾ ಇದೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.